So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆಕ್ಚುಲಿ ನಿನ್ನೆ ಈ ಎಪಿಸೋಡ್ ನೀವು ಅಬ್ಸರ್ವ್ ಮಾಡಿದ್ರೆ ಆಲ್ಮೋಸ್ಟ್ 90% ಸ್ಕ್ರೀನ್ ಸ್ಪೇಸ್ ಗಿಲ್ಲಿಯವ್ರಿಗಿತ್ತು ಅಂತ ಅನ್ಸುತ್ತೆ. ಅಲ್ಲ ಗುರು, ಒಂದು ಸೀಸನ್ ಅಲ್ಲಿ ಈ ಲೆವೆಲ್ಗೆ ಯಾರು ಕೂಡ ಡಾಮಿನೇಟ್ ಮಾಡಿದ್ ನಾನು ನೋಡೇ ಇರಲಿಲ್ಲ. ಅಂದ್ರೆ ಗಿಲ್ಲಿ ಡಾಮಿನೇಟ್ ಮಾಡ್ತಿರೋ ಅನ್ನೋ ಜೊತೆಗೆ ಇಲ್ಲಿ ಬೇರೆ ಇರುವಂತ ಸ್ಪರ್ಧಿಗಳು ಏನು ಕೂಡ ಮಾಡ್ತಿಲ್ಲ ಅನ್ನೋದು ಕೂಡ ಸತ್ಯ ಆಗ್ತದೆ ಅಂತ ಹೇಳ್ಬೋದು. ಇವಾಗ ನೀವು ಅಬ್ಸರ್ವ್ ಮಾಡಿ ಗೈಸ್, ಅಕಸ್ಮಾತ್ ಗಿಲ್ಲಿ ಅವ್ರನ್ನ ಒಂದು ಎಪಿಸೋಡ್ ಇಂದ ತೆಗೆದ್ವಿ ಅಂದ್ರೆ ನಮ್ಗೆ ಅಲ್ಲಿ ಏನು ಕಂಟೆಂಟ್ ಸಿಗಲ್ಲ. ಅಲ್ಲಿ ಮೇನ್ ಆಗಿ ಅವ್ರ ಬಗ್ಗೆ ಮಾತಾಡ್ರು ಇವ್ರ ಬಗ್ಗೆ ಮಾತಾಡ್ರು ಅನ್ನೋ ವಿಷಯ ಬಿಟ್ರೆ ಬೇರೆ ಎಂಥದ್ದು ಇಲ್ಲ. ಅಂಡ್ ಜೊತೆಗೆ ಒಂದು ಎಫರ್ಟ್ ಏನು ಕಾಣಿಸ್ತಾ ಇಲ್ಲ, ನಗ್ಸುವಂತ ಪ್ರಯತ್ನ ಇದೆಯಾ ಅದು ಇಲ್ಲ. ಸೊ ಇದೆಲ್ಲ ನೋಡಿದಾಗ ಸ್ವಲ್ಪ ಬೇಜಾರಾಗುತ್ತೆ. ಒಂದ್ ಸ್ವಲ್ಪ ಕಾಂಪಿಟೇಷನ್ ಇದ್ರೆ ಮಾತ್ರ ಈ ಬಿಗ್ ಬಾಸ್ ಅನ್ನುವಂಥದ್ದು ಇಂಟ್ರೆಸ್ಟಿಂಗ್ ಆಗಿ ಹೋಗುತ್ತೆ, ಇಲ್ಲ ಅಂದ್ರೆ ಒಂದ್ ಸೈಡ್ ಆಗುತ್ತೆ. ಇವಾಗಂತೂ ಸದ್ಯಕ್ಕೆ ನನ್ನ ಪ್ರಕಾರ ಗಿಲ್ಲಿ ಒಬ್ಬರೇ ವಿನ್ನರ್ ಆಗಿರುವಂಥದ್ದು. ಇವಾಗ ಏನ್ ಫೈಟ್ ನಡೀತದೆ ಬೇರೆ ಸ್ಪರ್ಧಿಗಳ ಮಧ್ಯೆ, ಅದೇನೇ ಇದ್ರು ಕೂಡ ಸೆಕೆಂಡ್ ರನ್ನರ್ ಅಪ್ ಅಥವಾ ಫಸ್ಟ್ ರನ್ನರ್ ಅಪ್ ಇದಕ್ಕೆ ಮಾತ್ರ. ಸೊ ಯಾರೇ ಯಾವ ತರ ಫೈಟ್ ಕೊಡ್ತಾರೆ ಕಾದ್ ನೋಡೋಣ. ಬಟ್ ಕ್ಲಿಯರ್ ಆಗಿ ಈ ಸೀಸನ್ ವಿನ್ನರ್ ಗಿಲ್ಲಿ ಅಂತ ಅನ್ಸಿದೆ ನನ್ನ ಪ್ರಕಾರ. ನೋಡೋಣ ಏನ್ ಮಾಡ್ತಾರೆ ಏನ್ ಕತೆ ಅಂತ, ಓಕೆನಾ? ಸೊ ಇನ್ನು ನಿನ್ನೆ ಎಪಿಸೋಡ್ ವಿಷಯಕ್ಕೆ ಬರ್ತೀನಿ. ಹೇಗನ್ಸು ಗೈಸ್ ನಿನ್ನೆ ಎಪಿಸೋಡು? ಆಕ್ಚುಲಿ ಎಪಿಸೋಡ್ ಶುರು ಆದಾಗ ಎಲ್ಲರೂ ಕೂಡ ಕಣ್ಣೀರ್ ಹಾಕ್ತಿರ್ತಾರೆ ಸುದಿ ಅಣ್ಣ ಹೋಗಿದ್ದಕ್ಕೆ. ಆಕ್ಚುಲಿ ವ್ಯಕ್ತಿ ತುಂಬಾ ಒಳ್ಳೆ ವ್ಯಕ್ತಿನೇ, ಬಟ್ ಆಟ ಆಡುವಂತ ರೀತಿಲಿ ತುಂಬಾ ತಪ್ಪುಗಳನ್ನ ಮಾಡ್ಕೊಂಡ್ರು, ತುಂಬಾ ಸೇಫ್ ಗೇಮ್ಗಳನ್ನ ಆಡ್ಬಿಟ್ರು. ಅದೇ ಪ್ರಾಬ್ಲಮ್ ಆಗಿದ್ದಂಥದ್ದು. ರಿಷಾ ಆಗ್ಬೋದು, ಜಾನ್ವಿ ಆಗ್ಬೋದು, ತುಂಬಾ ಹಚ್ಕೊಂಡಿರುವಂತ ಗೊತ್ತಾಗ್ತದೆ. ಮತ್ತೆ ಅಲ್ಲಿ ಬೇರೆ ಇದ್ರಲ್ಲ ಅವರು, ಸೊ ಅವರು ಕೂಡ ಅಲ್ಲಿ ಏನಂತಾರೆ ಡೋರ್ ಹತ್ರ ಇದ್ರಲ್ಲ, ಹಾಗಾಗಿ ಅದ್ರ ಫೀಲ್ ಇನ್ನ ಜಾಸ್ತಿ ಇದೆ. ಪಾಪ ಅಂತ ಅನ್ಸುತ್ತೆ, ಬಟ್ ಒಳ್ಳೇದಾಗ್ಲಿ ಹೊರಗಡೆ ಹೋಗಿದ್ದಾರೆ. ಅಂಡ್ ಇದಾದ್ಮೇಲೆ ಎಲ್ಲ ಸ್ಪರ್ಧೆಗಳು ಕೂಡ ಮಾತಾಡೋಕೆ ಶುರು ಮಾಡ್ತಾರೆ ಅವ್ರ ಬಗ್ಗೆ. ಅಂಡ್ ಇಲ್ಲಿ ಕಣ್ಣೀರಾಗ್ತಿದ್ದಂಥದ್ದು ಜಾಸ್ತಿ ಜಾನ್ವಿ ಮತ್ತೆ ರಿಷಾ. ಅಂಡ್ ಇಲ್ಲಿ ಒಂದಿಷ್ಟು ಇದೆ, ಇವಾಗ ಮನ್ಸಲ್ಲಂತೂ ಇದ್ದೇ ಇರುತ್ತೆ, ಇರೋದಕ್ಕೆ ಅವ್ರ ಕಾರಣ ಇವ್ರ ಕಾರಣ ಅಂದ್ಬಿಟ್ಟು ಅವ್ರು ತಗೊಂಡಂತ ನಿರ್ಧಾರಗಳು ಅಂತ. ಬಟ್ ಸತ್ಯ ಏನ್ ಗೊತ್ತಾ ಗೈಸ್, ಇಲ್ಲಿ ಸೀರಿಯಸ್ನೆಸ್ ಇಲ್ಲ ಈ ಸ್ಪರ್ಧೆಗಳಿಗೆ, ಅದೇ ದೊಡ್ಡ ಪ್ರಾಬ್ಲಮ್ ಆಗಿರುವಂಥದ್ದು. ಅಂಡ್ ಇದಾದ್ಮೇಲೆ ಇವರು ರಘುವಣ್ಣ ನೋಡಿ, ರಕ್ಷಿತ ತಗೊಂಡಂತ ಒಂದು ನಿರ್ಧಾರ ಎಷ್ಟು ಮಟ್ಟಿಗೆ ಭಯ ಬರ್ಸಿದೆ ಅಂತ ರಘುವಣ್ಣಂಗೆ. ಓಟೆ ಹಾಕಿಲ್ವಾ ಅಂದ್ರೆ ಏನ್ ಗೊತ್ತಾ, ಅಲ್ಲಿ ಆಕ್ಚುಲಿ ಇದ್ರ ಏನಂತಾರೆ ವೋಟಿಂಗ್ ಪ್ರಕಾರನೇ ಸೇವ್ ಏನ್ ಮಾಡಿಲ್ಲ. ಬಟ್ ರಘುವಣ್ಣ ಅಲ್ಲಿ ಗಂಟೆ ಹೋದ್ರಲ್ವಾ, ಸೊ ನನ್ಗೆ ಯಾರು ಓಟೆ ಮಾಡಿಲ್ವಾ ಅನ್ನೋ ಒಂದು ಥಾಟ್ ಬೇರೆ ಬಂದ್ಬಿಟ್ಟಿದೆ. ಸೊ ಈ ತರ ಬಂದಾಗ ಆಟಗಳು ಬದಲಾಗ್ಬಿಡ್ಬೋದಲ್ವಾ, ಸೊ ಹಾಗೆ ಹುಷಾರಾಗಿರ್ಬೇಕಾಗತ್ತೆ. ಅಂಡ್ ಇಲ್ಲಿ ಗಿಲ್ಲಿ ಏನೋ ನಾನು ಕ್ಯಾಪ್ಟನ್ ಆಗ್ತಿದ್ದೆ, ನೀನು ಹೋಗ್ಲಿಲ್ಲ ಅನ್ನೋ ರೀತಿ ತಮಾಷೆ ಮಾಡ್ತಾರೆ. ಅದ್ರ ಜೊತೆಗೆ ರಘು ಅಣ್ಣ ನಿಜವಾಗ್ಲೂ ಗಿಲ್ಲಿನ ಎಷ್ಟು ಜಿಲ್ಲಾಗಿ ಜೊತೆಲಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇತ್ತು. ಅವ್ರು ಹೋದ್ರೆ ಅಕಸ್ಮಾತ್ ಇವರೇ ಕ್ಯಾಪ್ಟನ್ ಆಗ್ಬೇಕು ಅಂತ ಕಾರಣಗಳು ಕೂಡ ಕೊಡ್ತಾರೆ. ಸೊ ಗಿಲ್ಲಿನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋ ಅಂತ ಕೂಡ ಅನ್ಸುತ್ತೆ. ಅಂಡ್ ಇವರಿಬ್ಬರ ಒಂದು ಕಾಂಬಿನೇಷನ್ ಸಖತ್ತಾಗಿ ವರ್ಕ್ ಆಗ್ತಿದೆ ಸೀಸನ್, ಒಳ್ಳೇದಾಗ್ಲಿ. ಅಂಡ್ ಇದಾದ್ಮೇಲೆ ಇವರು ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಇಬ್ರು ಕೂಡ ಮಾತಾಡ್ತಾ ಕೂತಿರ್ತಾರೆ ಸುದಿ ಅಣ್ಣನ ಬಗ್ಗೆ. ಬಟ್ ನನಗನ್ಸಿದ್ದು ಹೆಂಗ್ ಗೊತ್ತಾ ಗೈಸ್, ಸುದಿ ಅಣ್ಣ ಹೋಗೋದಕ್ಕೆ ಇವರೇ ಮೇನ್ ಪಾತ್ರ ಅಂತ ಅನ್ಸುತ್ತೆ. ಯಾಕಂದ್ರೆ ಇವ್ರ ಗ್ರೂಪ್ ಸೇರ್ಕೊಂಡಿದ್ದೆ ಅವ್ರು ತುಂಬಾ ಎಡ್ವರ್ಟ್ ಆಯ್ತು, ತುಂಬಾ ನೆಗೆಟಿವ್ ಕೂಡ ಆಯ್ತು. ಜೊತೆಗೆ ಅಶ್ವಿನಿ ಗೌಡ ಅವ್ರ ಮಾತಿಗೆ ವಿರುದ್ಧವಾಗಿ ಮಾತಾಡದೇ ಇರೋದೇ ದೊಡ್ಡ ಪ್ರಾಬ್ಲಮ್ ಆಗಿ ಕೂಡ ತುಂಬಾ ಕಡೆ ಕಾಣಿಸ್ತು. ಸೊ ಏನು ಮಾಡೋಕ್ಕಾಗಲ್ಲ. ಬಟ್ ಏನಾದ್ರೆ ಇವ್ರ ಹತ್ರ ಇವ್ರ ಮಧ್ಯೆ ಒಂದು ಒಳ್ಳೆ ಕನೆಕ್ಷನ್ ಇತ್ತು ಅಂತ ಮಾತ್ರ ಗೊತ್ತಾಗ್ತಿತ್ತು. ನೈಸ್. ಇದಾದ್ಮೇಲೆ ಧ್ರುವಂತ್ ಮತ್ತೆ ಅಭಿ ಇಬ್ರು ಮಾತಾಡ್ತಿರ್ತಾರೆ. ರಿತಿಕ್ ರೋಷನ್ ತರ ಇದನ್ನೋ ಒಂದು ಸ್ಟೇಟ್ಮೆಂಟ್ ಬಂದಿರುತ್ತೆ, ಓಕೆನಾ? ಸೊ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಿರ್ತಾರೆ. ಅದೊಂದು ಸ್ವಲ್ಪ ನಂಗೆ ಬೇಜಾರಾಯ್ತು ಅಂತ ಕೂಡ ಧ್ರುವಂತ್ ಅವ್ರು ಹೇಳ್ತಿರ್ತಾರೆ. ಬಟ್ ಏನಪ್ಪಾ ಅಂದ್ರೆ ಬರೀ ಧ್ರುವಂತದ್ದೇ ತಪ್ಪಿರ್ಲಿಲ್ಲ, ಆ ಕಡೆ ಬೇರೆ ಸ್ಪರ್ಧಿಗಳು ಅಂದ್ರೆ ರಾಶಿಕ್ ಅವ್ರದ್ದು ಕೂಡ ಒಂದು ತಪ್ಪಿತ್ತು ಅನ್ನೋದು ಕೂಡ ಕ್ಲಿಯರ್ ಗೊತ್ತಾಗುತ್ತೆ. ಎರಡು ಕೈ ಸೇರಿದ್ರೆ ಚಪ್ಪಾಳೆ ಆಗುವಂಥದ್ದು. ಬಟ್ ಇವಾಗ ಏನ್ ಗೊತ್ತಾ, ತಪ್ಪುಗಳಾಗುತ್ತೆ, ತಿತ್ಕೊಂಡು ಹೋಗಿ ಒಂದ್ ಸ್ವಲ್ಪ ಮೆಚುರಿಟಿಯಿಂದ ಬಿಹೇವ್ ಮಾಡಿದ್ರೆ ಸಾಕು ಇಬ್ರು ಕೂಡ. ನೋಡೋಣ, ಆ ಟೈಮ್ಗೆ ಏನಾಗಬೇಕು ಅದಾಗಿರುತ್ತೆ ಅಷ್ಟೇ. ಅದನ್ನ ಕ್ಯಾರಿ ಮಾಡ್ಕೊಂಡು ಅದ್ರ ಬಗ್ಗೆ ನೆಗೆಟಿವ್ ಮಾತಾಡಿ ಇನ್ನೊಬ್ಬರನ್ನ ಬೇರೆ ತರ ತೋರಿಸೋದೆಲ್ಲ ತಪ್ಪು.
ನೋಡುವ ಏನಾಗುತ್ತೆ ಏನ್ ಕತೆ ಆಗುತ್ತೆ ಅಂತ. ಅಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದ್ಮೇಲೆ ಇವರು ನಮ್ಮ ಯಾರು ಅಶ್ವಿನಿ ಗೌಡ ಮತ್ತೆ ಜಾನ್ವಿ, ಸೊ ಇವರಿಬ್ರು ಕೂಡ ಇದಕ್ಕೆ ಹೋಗ್ಬಿಟ್ಟು ಡ್ರೆಸ್ಸಿಂಗ್ ರೂಮ್ಗೆ ಹೋಗ್ಬಿಟ್ಟು ಮೈಕ್ ತೆಗೆದ್ಬಿಟ್ಟು ಮಾತಾಡೋದ್ ರೀತಿ ಬರುತ್ತೆ, ಓಕೆನಾ. ಅದಕ್ಕೆ ಬಿಗ್ ಬಾಸ್ ಕೂಡ ಹೇಳ್ತಾರೆ. ಅಂಡ್ ಅದನ್ನ ಸೀರಿಯಸ್ ಆಗಿ ತಗೊಂಡಿರೋದು ಗೊತ್ತಾಗ್ತಾ ಇತ್ತು. ಅಂಡ್ ಜೊತೆಗೆ ಅವ್ರು ಹೇಳುವಂತ ಕಾರಣ ಏನಪ್ಪಾ ಅಂದ್ರೆ ಬ್ಲೌಸ್ ಇತ್ತಲ್ಲ ಹಿಂದ್ಗಡೆ ಇದಾಗ್ತಾರಲ್ಲ, ಸೊ ಅದನ್ನ ಬಿಚ್ಚಿದ್ದಂಥದ್ದು ಅಂತಾನೆ ಹೇಳ್ತಾ ಇದ್ರು ಆ ಟೈಮ್ ಅಂತ. ಬಟ್ ಏನಾಗಿದೆ ಅನ್ಕತೆ ಗೊತ್ತಿಲ್ಲ. ಬಟ್ ಇವ್ರು ಆಲ್ರೆಡಿ ಮೊದಲು ಒಂದ್ಸಲ ತಪ್ಪು ಮಾಡಿರೋದ್ರಿಂದ ನೋಡಿ ಇವಾಗ ಸತ್ಯ ಇದ್ರೂ ಕೂಡ ತಪ್ಪಾಗೆ ಕಾಣಿಸುತ್ತೆ. ಹಾಗಾಗಿ ಇವರು ಒಂದು ಫಸ್ಟ್ ಏನ್ ಮಾಡಿರ್ತಾರ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಂಬಿಕೆ ಇದ್ರೆ ಈ ತರ ಆಗ್ತಿತ್ತಾ ಇಲ್ಲ, ಫಸ್ಟ್ ಈ ತಪ್ಪು ಮಾಡಿರೋದ್ರಿಂದ ಮತ್ತೆ ಅದೇ ಕೆಲಸ ಮಾಡ್ತಿದಾರೆ ಅನ್ನೋ ರೀತಿ ಬರ್ತಾ ಇದೆ. ಬಟ್ ಆದ್ರೂ ಇವ್ರ ಮಧ್ಯ ಇವರು ಜಾನ್ವಿ ಮತ್ತೆ ಅಶ್ವಿನಿ ಮಧ್ಯ ಮತ್ತೆ ಆ ಬಾಂಡಿಂಗ್ ಜಾಸ್ತಿ ಶುರುವಾಗಿದೆ. ಇಷ್ಟು ದಿನ ಆಡಿದ್ದೆಲ್ಲ ನಾಟಕ ಅನ್ನೋ ರೀತಿ ಕಾಣಿಸ್ತಿದೆ, ಅದೇನೋ ಗೊತ್ತಿಲ್ಲ. ಜಾನ್ವಿ ಅವ್ರು ಆ ಕಡೆ ಹೋದಷ್ಟಕ್ಕೆ ನೆಗೆಟಿವ್ ಅನ್ಸ್ಬಿಡ್ತಾರೆ, ನೆಗೆಟಿವ್ ಥಾಟ್ಗಳನ್ನ ಇಟ್ಕೊಂಡು ಮಾತಾಡ್ತಾರೆ. ಈ ಕಡೆ ಬಂದಷ್ಟಕ್ಕೆ ಪಾಸಿಟಿವ್ ಪಾಸಿಟಿವ್ ಥಾಟ್ ಬರುತ್ತೆ. ಏನ್ ಹೇಳ್ತೀರಾ ಗೈಸ್ ಇದಕ್ಕೆ? ಎಲ್ಲ ಸವಾಸ ದೋಷನ ಏನ್ ಕತೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ, ಓಕೆನಾ. ಅಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದ್ಮೇಲೆ ನೆಕ್ಸ್ಟ್ ಮಾರ್ನಿಂಗ್ ಆಗುತ್ತೆ ಡ್ಯಾನ್ಸು, ಗಿಲ್ಲಿ ಡ್ಯಾನ್ಸ್ ಆಗ್ಬೋದು, ಸ್ಪಂದನ, ರಾಶಿಕಾ, ಆಮೇಲೆ ರಕ್ಷಿತಾ ಸಖತ್ತಾಗಿ ಕುಣಿತಾರೆ, ಸಖತ್ತಾಗಿತ್ತು ಅಂತ ಹೇಳ್ಬೋದು ಸ್ಟೆಪ್ ಎಲ್ಲ. ಇದೆಲ್ಲ ಆದ್ಮೇಲೆ ಗಿಲ್ಲಿ, ರಾಶಿ, ರಕ್ಷಿತಾ ಮತ್ತೆ ರಘುವಣ್ಣ ಇವರೆಲ್ಲ ಕೂತ್ಕೊಂಡು ಮಾತಾಡ್ತಿರ್ಬೇಕಾರೆ ರಘುವಣ್ಣ ಕ್ಯಾಪ್ಟನ್ ಇದು ಇವ್ರು ಇದಾರಲ್ಲ ಅವ್ರ ಹೆಸರು ಹೇಳ್ತಾರೆ, ಅಶ್ವಿನಿ ಅವ್ರ ರೂಮ್ ಇದೆಯಲ್ಲ ಅಲ್ಲಿಗೆ ಹೋಗಲ್ಲ ಅಂತ ಹೇಳ್ತಿರ್ತಾರೆ. ಅಲ್ಲಿಗೆ ಹೋಗ್ಬೇಕಣ್ಣ ನೀನ್ ಹಂಗೆ ಅನ್ನೋ ರೀತಿ ಬರುತ್ತೆ. ಅಲ್ಲಿ ಮಾತಾಡ್ಬೇಕಾದ್ರೆ ಒಂದು ಹೇಳುವಂಥದ್ದು ಏನಪ್ಪಾ ಅಂದ್ರೆ ಗಿಲ್ಲಿ ಹೇಳುವಂಥದ್ದು, ಆ ರೂಮ್ಗೆ ಹೋದ್ರೆ ಕ್ಯಾಪ್ಟನ್ ಆಗಲ್ಲ, ಜೊತೆಗೆ ಬೇಗ ಆಚೆ ಹೊಟ್ಟೋಗ್ತಾರೆ, ಕಿಚನ್ ಚಪ್ಪಾಳೆ ಸಿಗಲ್ಲ ಅಂತೆಲ್ಲ ಹೇಳ್ತಿರ್ತಾರೆ. ಅಂದ್ರೆ ಆ ರೂಮಲ್ಲಿ ಏನೋ ದೋಷ ಇದೆ ಅನ್ನೋ ರೀತಿ ಮಾತಾಡ್ತಿರ್ತಾರೆ. ಫನ್ ಆಗಿತ್ತು ಇದು. ಅಂಡ್ ಇದೆಲ್ಲ ಆಗುತ್ತೆ. ಇದಾದ್ಮೇಲೆ ಮೂರ್ ಜನ ಈ ಬಿಗ್ ಬಾಸ್ ಮನೆಯ ತುಂಬಾ ದೊಡ್ಡ ವ್ಯಕ್ತಿಗಳು ಅಂತ ಅನ್ಸುತ್ತೆ. ಇವರು ತುಂಬಾ ಒಳ್ಳೆ ಕೆಲಸ ಮಾಡ್ತಿರೋದೇನಂದ್ರೆ ಬೇರೆಯವ್ರ ಬಗ್ಗೆ ಮಾತಾಡೋದು. ಈ ಬಿಗ್ ಬಾಸ್ ಮನೆ ಇದೇ ಕೆಲಸ ಮಾಡ್ಕೊಂಡು ಹೋಗ್ತಿರುವಂತದ್ದು ಇವರು. ಸೂಪರ್ ಬಾ, ಇದ್ ಬಿಟ್ಟು ಬೇರೆ ಏನ್ ಮಾಡ್ತಾರೆ ಅಂತ ಅರ್ಥ ಆಗ್ತಾ ಇಲ್ಲ. ಧ್ರುವಂತು, ಜಾನ್ವಿ ಮತ್ತೆ ಅಶ್ವಿನಿ, ಬೇರೆಯವ್ರು ಎಲ್ಲರೂ ಕೂಡ ಬೇರೆಯವ್ರ ಬಗ್ಗೆ ಮಾತಾಡೇ ಮಾತಾಡ್ತಾರೆ, ಯಾರೇನ್ ಸಾಚ ಇಲ್ಲ, ಓಕೆನಾ. ಬಟ್ ಅಲ್ಲಿ ಕುತ್ಕೊಂಡು ಏನ್ ಮಾತಾಡ್ತೀರಾ, ಏನ್ ಕತೆ ಅಂಡ್ ಅದ್ರಲ್ಲಿ ಎಷ್ಟು ಅರ್ಥ ಇದೆ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಓಕೆನಾ. ಇವ್ರು ಮಾತಾಡೋದೇನಪ್ಪಾ ಅಂದ್ರೆ ವಿಷಯಗಳು ಇಂಡೈರೆಕ್ಟ್ ಆಗಿ ನಾಮಿನೇಟ್ ನಾವು ನಾಮಿನೇಟ್ ಮಾಡ್ಕೊಳ್ಳೋದು ಬೇಡ ಅನ್ನೋ ರೀತಿ ಮಾತಾಡ್ಕೋತಾರೆ. ಜೊತೆಗೆ ಬೇರೆಯವ್ರನ್ನ ನಾಮಿನೇಟ್ ಮಾಡ್ಬೇಕು, ಜಾಸ್ತಿ ವೋಟ್ ಬಂದಷ್ಟಕ್ಕೆ ಅವ್ರನ್ನ ಜಾಸ್ತಿ ನಾವು ಅವ್ರ ಹೆಸರು ತಗೋಬೇಕು ಅನ್ನೋ ರೀತಿ ಬರುತ್ತೆ ಕತೆಗಳು, ಓಕೆನಾ. ಇದು ಇವಾಗ ಯಾರೋ ಒಬ್ರ ಹೆಸರು ತಗೊಂಡಿದಾರೆ ಅಂದ್ರಾಗ ಸೊ ಅವ್ರ ಹೆಸರನ್ನ ರಿಪೀಟ್ ಜಾಸ್ತಿ ಮಾಡುವಂಥದ್ದು. ಇವಾಗ ನೆಕ್ಸ್ಟ್ ಅಬ್ಸರ್ವ್ ಮಾಡಿ, ಇವರಲ್ಲಿ ಇವ್ರುಗಳನ್ನ ನಾಮಿನೇಟ್ ಮಾಡ್ಕೊಳ್ಳಲ್ಲ. ಇದ್ರ ಜೊತೆಗೆ ನೆಕ್ಸ್ಟ್ ಯಾವ್ದೋ ಒಬ್ಬ ಸ್ಪರ್ಧಿ ಕೊಟ್ರು ಅಂದ್ರೆ ಅಲ್ಲಿ ಜಾಸ್ತಿ ಇವರೇ ಎಲ್ಲರೂ ಕೂಡ ಕೊಡುವಂತ ಚಾನ್ಸ್ಗಳು ಕೂಡ ಇರುತ್ತೆ. ಇದನ್ನ ಅಬ್ಸರ್ವ್ ಮಾಡೋಣ ನೆಕ್ಸ್ಟ್ ಏನ್ ಮಾಡ್ತಾರೆ ಹೆಂಗ್ ಕತೆ ಅಂತ. ಇವಾಗ ಏನ್ ಗೊತ್ತಾ ಗೈಸ್, ಇಲ್ಲಿ ಮಾತಾಡ್ಕೊಂಡಂತೆ ಇದನ್ನೆಲ್ಲ ಟಾರ್ಗೆಟ್ ಮಾಡ್ದಂಗೆ ಕೊಟ್ಟರು ಕೂಡ ಏನೋ ಸೇಮ್ ನೇಮ್ಗಳು ರಿಪೀಟ್ ಮಾಡಿದ್ರು ಕೂಡ ನಮ್ಗೆ ಹಂಗ ಅನ್ಸಲ್ಲ, ನೆಗೆಟಿವ್ ಅನ್ಸಲ್ಲ. ಬಟ್ ಆಲ್ರೆಡಿ ಇವ್ರು ಮಾತಾಡ್ಕೊಂಡಿರೋದ್ರಿಂದ ಅವ್ರು ನೆಕ್ಸ್ಟ್ ಜೆನ್ಯೂನ್ ಕೊಟ್ಟರು ಕೂಡ ಅದು ತಪ್ಪಾಗೆ ಕಾಣಿಸುತ್ತೆ. ಸೊ ಇದಕ್ಕೆ ಬಲಿ ಆಗ್ತಾರೆ ಅಂತ ಅನ್ಸುತ್ತೆ. ಅಂಡ್ ಸುದೀಪ್ ಅಣ್ಣ ಹೇಳಿದ ಮಾತುಗಳನ್ನ ಬರೀ ಕಳಪೆಗೆ ಮಾತ್ರ ಅನ್ಕೊಂಡಿದ್ದಾರೆ. ನಾಮಿನೇಷನ್ ಬೇರೆ ಕತೆ ಬರ್ಬೇಕೇನೋ, ಅದಕ್ಕೆ ಬೇರೆ ಸುದೀಪ್ ಅಣ್ಣ ಬೇರೆ ಕ್ಲಾಸ್ ತಗೋಬೇಕೇನೋ ನನಗಂತೂ ಗೊತ್ತಿಲ್ಲ. ಬಟ್ ಸುದೀಪ್ ಅಣ್ಣ ಕಳಪೆ ವಿಷಯದಲ್ಲಿ ಸಿಕ್ಕಾಪಟ್ಟೆ ರಾಂಗ್ ಆಗಿ ಅಂದ್ರೆ ತುಂಬಾ ಕೋಪ ಇಟ್ಕೊಂಡು ಸರಿಯಾಗಿ ಮುಟ್ ನೋಡ್ಕೊಳಂಗ್ ಕೊಟ್ಟಿದ್ರೆ ಸರಿಯಾಗಿರೋದು ಅಂತ ಅನ್ಸುತ್ತೆ. ಅದಾಗಿಲ್ಲ ಅಲ್ವಾ, ಅದಕ್ಕೆ ಹಿಂಗ್ ಆಡ್ತಿದಾರೆ ಅಂತ ಅನ್ಸುತ್ತೆ. ನೋಡೋಣ ಯಾವಾಗ ಕಲಿತಾರೆ ಹೆಂಗ್ ಕತೆ ಅಂತ. ಬಟ್ ರೂಲ್ಸ್ಗಳ ಬಗ್ಗೆ ತುಂಬಾ ತಪ್ಪು ಮಾಡ್ತಿದಾರಪ್ಪ ನನ್ನ ಪ್ರಕಾರ. ಆಮೇಲೆ ಇನ್ನೊಂದು ಹೇಳೋದೇನಂದ್ರೆ ನಾವು ಸ್ಟ್ರಾಂಗ್ ಇದೀವಿ, ನೆಕ್ಸ್ಟ್ ಏನೇ ಆದ್ರೂ ಅವ್ರುಗಳೇ ಹೋಗ್ಬೇಕನ್ನೋ ಮಾತು ಬರುತ್ತೆ. ಅಂದ್ರೆ ಅವ್ರನ್ನ ಟಾರ್ಗೆಟ್ ಮಾಡೋ ರೀತಿ ಬರುತ್ತೆ. ಅಲ್ಲಿ ಯಾರು ಸ್ಟ್ರಾಂಗ್ ಇಲ್ಲ ಅಂತ ಕೂಡ ಅನ್ಕೋತಿದ್ದಾರೆ.
ಏನ್ ಹೇಳ್ತೀರಾ ಇದಕ್ಕೆ? ಯಾರು ಸ್ಟ್ರಾಂಗ್ ಇದಾರೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಅಂಡ್ ಇದಾದ್ಮೇಲೆ ಅಲ್ಲಿ ಧ್ರುವಂತರು ಒಂದಿಷ್ಟು ಮಾತಾಡ್ತಾರೆ ಗೈಸ್. ನನಗೆ ಅದು ನೋಡಿದಾಗ ನಗು ಬರ್ತಾ ಇತ್ತು. ಯಾಕಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಧ್ರುವಂತ್ ಈ ಸೀಸನ್ ಅಲ್ಲಿ ಸಿಕ್ಕಾಪಟ್ಟೆ ಜನ ಏಟ್ ಮಾಡ್ತಿರುವಂತ ವ್ಯಕ್ತಿ ಅಂತಾನೆ ಹೇಳ್ಬೋದು. ನಾನು ಅವ್ರ ಪೋಲ್ಗಳನ್ನ ನೋಡ್ತಿದ್ದೆ, ಹೊರಗೆ ಯಾರು ಕಳಿಸ್ಬೇಕು ಅಂತ ಬಂದಾಗ ಅವ್ರದ್ದೇ ಜಾಸ್ತಿ ಬಂತು. ಆ ಲೆವೆಲ್ ಜನ ಹೇಟ್ ಮಾಡ್ತಾ ಇದ್ದಾರೆ. ಅಂಡ್ ಒಂದು ಕಡೆ ರಕ್ಷಿತಾ ಅವ್ರ ಪಾಡ್ಗೆ ಅವ್ರು ಕೊಟ್ಟಿರುವಂತ ಕೆಲಸಗಳನ್ನ ಮಾಡ್ಕೊಂಡು ನೀಟಾಗಿ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾ ಇದ್ರೆ, ಇನ್ನೊಂದ್ ಕಡೆ ಧ್ರುವಂತ್ ಅವರು ಇಲ್ಲಿ ಕುತ್ಕೊಂಡು ಆ ಹುಡುಗಿ ಬಗ್ಗೆ ಮಾತಾಡ್ತಿರೋದು, ಓಕೆನಾ. ರಕ್ಷಿತಾ ಹಾಗೆ ಹೀಗೆ ಆ ತರ ಮಾತಾಡ್ತಾರೆ, ಈ ತರ ಮಾತಾಡ್ತಾಳೆ, ಅವಳಿಗೆ ಏಜ್ ಇಷ್ಟ ಆಗಿದೆ ಅಂಡ್ ಜನ ಈ ತರ ನೋಡ್ತಿದ್ದಾರೆ ಅದಕ್ಕೋಸ್ಕರ ಮಾತಾಡ್ತಾರೆ, ಅದನ್ನ ಇವಳು ಹೆಂಗೋ ಅನ್ಕೊಂಡು ಸಪೋರ್ಟ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದಾಳೆ, ಇದನ್ನೆಲ್ಲ ಹೇಳ್ತಿದ್ದಾರೆ. ಈಗ ಹೊರಗಡೆ ವಿಷಯ ಏನಿದೆ ಅದನ್ನ ನಾನು ಅಕ್ಸೆಪ್ಟ್ ಮಾಡ್ತೀನಿ. ಮೊದಲೆಲ್ಲ ಹೇಟ್ ಇತ್ತು, ಅದ್ರಲ್ಲಿ ಏನು ಎರಡನೇ ಮಾತಿಲ್ಲ, ಓಕೆನಾ. ಈಗ ನಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ರಕ್ಷಿತಾ ಅವ್ರಿಗೆ ಹೊರಗಡೆ ಮೊದಲು ಬಿಗ್ ಬಾಸ್ ಬರೋಕ್ಕಿಂತ ಮುಂಚೆ ತುಂಬಾ ನೆಗೆಟಿವ್ ಕಮೆಂಟ್ಗಳು ಕೂಡ ಬರ್ತಾ ಇತ್ತು ಅವ್ರು ಇರುವಂತ ರೀತಿಗೆ. ಅದನ್ನ ಎಕ್ಸ್ಪ್ಲೇನ್ ಮಾಡ್ತಾರೆ, ಓಕೆ ಫೈನ್, ತಪ್ಪಿಲ್ಲ, ಓಕೆನಾ. ಆದ್ರೆ ಇವಾಗ ಇಲ್ಲಿ ನೋಡ್ಬಿಟ್ಟು ಇಲ್ಲಿರುವಂತ ಕ್ಯಾರೆಕ್ಟರ್ ನೋಡಿ ಜನ ಬದಲಾಗಿದ್ದಾರೆ, ಓಕೆನಾ. ಆ ಹುಡುಗಿ ಬಗ್ಗೆ ಗೊತ್ತಿಲ್ಲ ಅಂಡ್ ಏನ್ ಅಲ್ಲಿ ನೋಡ್ತಾ ಇದ್ರು ಅದನ್ನೇ ಸತ್ಯ ಅನ್ನೋ ರೀತಿ, ಅದೇನೇ ಇದು ಅನ್ನೋ ರೀತಿ, ಅದನ್ನೇ ನೆಗೆಟಿವ್ ತಗೋತಿದ್ರು, ಓಕೆನಾ. ಬಟ್ ಇವಾಗ ರಕ್ಷಿತಾ ಇರುವಂತ ರೀತಿ, ಆ ಕ್ಯಾರೆಕ್ಟರ್ ವ್ಯಕ್ತಿತ್ವ ನೋಡಿ ತುಂಬಾ ಜನ ಆ ಹುಡುಗಿನ ಇಷ್ಟಪಡ್ತಿದ್ದಾರೆ, ಓಕೆನಾ. ಬಟ್ ಇವ್ರುಗಳಿಗೆ ಏನಾಗಿದೆ, ಇವಾಗ ಹೊರಗಡೆ ವಿಷಯ ಇಟ್ಕೊಂಡೆ ಜಡ್ಜ್ ಮಾಡೋದಾದ್ರೆ ಇವ್ರದ್ಗಳೆಲ್ಲ 16 ಕತೆ ಇದೆ. ಸೊ ಆತರ ಮಾತಾಡ್ತಾ ಕೂತ್ಕೊಳ್ಳೋಕ್ಕಾಗತ್ತಾ? ಅದು ಅರ್ಥ ಆಗ್ತಿಲ್ಲ ಅಂತ ಅನ್ಸುತ್ತೆ. ಅಂಡ್ ಇದ್ರ ಜೊತೆಗೆ ಅವರಿಬ್ರು ಕೂಡ ಆಮೇಲೆ ವಿಡಿಯೋ ಯಾವ ತರ ಮಾಡ್ತಾರೆ ಅದ್ರ ಬಗ್ಗೆ ಎಲ್ಲ ಬರುತ್ತೆ. ಅಲ್ಲ, ಏನ್ ಹೇಳ್ತೀರಾ ಗೈಸ್ ಇಂಥವ್ರಿಗೆ? ಅಂದ್ರೆ ಹೆಂಗ್ ಗೊತ್ತಾ, ತಮ್ಮ ಕೆಲಸ ಎಷ್ಟಿದಷ್ಟು ನೋಡ್ಕೊಳ್ಳೋದು ಬಿಟ್ಬಿಟ್ಟು ಬೇರೆಯವ್ರ ಬಗ್ಗೆ ಮಾತಾಡ್ಕೊಂಡು ಅವ್ರು ಹಂಗೆ ಇವ್ರ ಹಂಗೆ. ಆಮೇಲೆ ಈಗ ಚಾಕ್ ಚುಚ್ಚರು ಗೊತ್ತಾ, ಸೊ ಅವ್ರ ಜೊತೆನೇ ಇದ್ದಾಳೆ ಆಗಿದ್ರು ಕೂಡ ಇವ್ರ ಮಧ್ಯೆನೂ ಕೂಡ ಒಂದಿಷ್ಟೆಲ್ಲ ಆಗಿದೆ. ಈಗ ಅಶ್ವಿನಿ ಮತ್ತೆ ಜಾನ್ವಿ ನಗ್ತಿದಾರೆ ಇವಾಗ. ಆಮೇಲೆ ಈಗ ಅವ್ರವ್ರೆ ಮೆಣಸಿಕಾಯಿ ಕೊಟ್ಕೊಂಡಿದ್ದೆಲ್ಲ ನೋಡಿದೀವಿ. ಇದೆಲ್ಲ ಆದ್ಮೇಲೆ ಯಾಕೆ ಜೊತೆಲಿದಾರೆ, ಇವ್ರು ದೂರ ಆಗ್ಬೇಕು ತಾನೆ? ಅಂದ್ರೆ ಹೆಂಗ್ ಗೊತ್ತಾ, ಇವ್ರಿಗೆ ಒಂದ್ ಲೆಕ್ಕ ಬೇರೆಯವ್ರಿಗೆ ಒಂದ್ ಲೆಕ್ಕನಾ? ಅಂಡ್ ಆ ಹುಡುಗಿ ಸೀರಿಯಸ್ ತಗೊಂಡಿಲ್ಲ, ಅದನ್ನ ಆರಾಮಾಗಿ ಅವ್ರ ಒಪಿನಿಯನ್ ಅಂತ ಅಕ್ಸೆಪ್ಟ್ ಮಾಡ್ಬಿಟ್ಟು ಹೋಗ್ತಿದ್ದಾಳೆ ಅಂದ್ರೆ ಅವ್ರ ಮೆಚುರಿಟಿ ತೋರಿಸುತ್ತೆ. ನೀವು ಇಷ್ಟು ಈ ರೀತಿ ಆಡ್ತಿದ್ದೀರ ಅಂದ್ರೆ ನಿಮ್ ಮೆಚುರಿಟಿ ತೋರಿಸುತ್ತೆ ಅಷ್ಟೇನೆ. ವರ್ಸ್ಟಪ್ಪ, ಇದೆಲ್ಲ ನೋಡಿದ್ರೆ ಬೇಜಾರಾಗತ್ತೆ. ಇರ್ಲಿ, ಇದೆಲ್ಲ ಆದ್ಮೇಲೆ ಬಿಗ್ ಬಾಸ್ ಅವ್ರು ಕುಣಿಸ್ಬಿಟ್ಟು ಇಬ್ಬರನ್ನ ಡೈರೆಕ್ಟ್ ನಾಮಿನೇಟ್ ಮಾಡ್ತಾರೆ, ಒಂದು ಜಾನ್ವಿ ಮತ್ತೆ ಅಶ್ವಿನಿ ಗೌಡ. ಆದ್ರೂ ನಗ್ತಿರ್ತಾರೆ. ನನ್ಗೆ ಸೀರಿಯಸ್ ಆಗಿ ಅರ್ಥ ಆಗ್ತಿಲ್ಲ, VT play ಮಾಡ್ಬಿಟ್ಟು ಅಷ್ಟೆಲ್ಲ ಹೇಳ್ತಾರೆ ಕೂಡ ನಗು. ಸೀರಿಯಸ್ ವಿಷಯ ಆಗಿದೆ. ಇದೇ ಜಾಗದಲ್ಲಿ ಬೇರೆ ಯಾರು ಇದ್ದೀರಾ, ಗಿಲ್ಲಿ ಏನಾರು ಈ ತಪ್ಪು ಮಾಡ್ಬಿಟ್ಟಿರೋ ಕುಣಿದು ಆಡ್ಬಿಡೋರು ಅಂತ ಅನ್ಸುತ್ತೆ. ತಾವುಗಳು ಮಾತ್ರ ತುಂಬಾ ಚೆನ್ನಾಗಿ ಬೇರೆ ರೂಲ್ಸ್ಗಳ ಬಗ್ಗೆ ಇದು ಮಾಡ್ಬೇಕು, ಹಂಗ್ ಮಾಡ್ಬೇಕು, ಹಿಂಗೆ ಹಂಗೆ ಅಂತ ಎಲ್ಲಾ ಭಾಷಣ ಬಿಗಿಯೋದು, ಮಾಡೋ ಕೆಲಸ ಹಿಂಗೆ. ಏನು ಇದು ಸರಿ ಅಂತ ಅನ್ಸುತ್ತೆ ಗೈಸ್? ಇದೆಲ್ಲ ತುಂಬಾ ತಪ್ಪು. ರೂಲ್ಸ್ಗಳನ್ನೇ ಫಾಲೋ ಮಾಡ್ಲಿ ಅಂದ್ರೆ ತುಂಬಾ ಬೇಜಾರಾಗುತ್ತೆ. ಜೊತೆಗೆ ಈ ತರ ಸ್ಮೈಲು ಅಂಡ್ ಎಷ್ಟು ಹೇಳಿದ್ರು ಕೂಡ ಕೇಳದಂತಿರುವಂತದ್ದು ಏನಿದೆ, ಇವರು ದಡ್ತನ ತೋರಿಸ್ತಾ ಇದೆ. ಬೇಗ ಸರಿ ಮಾಡ್ಕೊಂಡ್ರೆ ಒಳ್ಳೇದು. ಗಿಲ್ಲಿ ಕೂಡ ಎಲ್ಲ ಮಾತಾಡ್ತಿರ್ಬೇಕಾದ್ರೆ ಅದನ್ನೇ ಹೇಳ್ತಿರ್ತಾರೆ, ಅಕಸ್ಮಾತ್ ನಾವ್ ಈ ತರ ಮಾಡ್ಬಿಟ್ಟು ಹೆಂಗ್ ಆಡೋರು ಅಂತ, ಚೈಲ್ಡ್ಗಳ ತರ ಆಡೋ ತರ ನಗ್ತಿರ್ತಾರೆ ಅಂತ ಕೂಡ ಮೆನ್ಷನ್ ಮಾಡ್ತಾರೆ ಅದರಲ್ಲಿ. ಇದೆಲ್ಲ ಆದ್ಮೇಲೆ ಸ್ಟ್ರಿಕ್ಟ್ ಆಗಿ ವಾರ್ನಿಂಗ್ ಕೊಡೋದು ಯಾರಪ್ಪ ಅಂದ್ರೆ ನಮ್ಮ ಕ್ಯಾಪ್ಟನ್. ಎಲ್ಲರಿಗೂ ಕೂಡ ಅಕಸ್ಮಾತ್ ಈ ತರ ತಪ್ಪು ಮಾಡಿದ್ರೆ ನೀರ್ಗೆ ಹಾಕ್ತೀನಿ ಅನ್ನೋದು ಕೂಡ ಹೇಳ್ತಾರೆ. ಅಂಡ್ ಗೈಸ್, ಇಲ್ಲಿ ತುಂಬಾ ರೂಲ್ಸ್ ಗಳನ್ನ ತಪ್ಪುಗಳು ಮಾಡ್ತಿದ್ದಾರೆ, ಆದ್ರೂ ಕೂಡ ನಮಗೆ ಬಿಗ್ ಬಾಸ್ ಅಲ್ಲಿ ತೋರಿಸ್ತಾ ಇಲ್ಲ. ಅದು ಯಾಕೆ, ಏನ್ ಕತೆ, ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ ನಿಮ್ಗೆ ಏನಿಸುತ್ತೆ ಅಂತ. ಅದ್ರಲ್ಲೂ ಅಶ್ವಿನಿ ಗೌಡ ಪಾತ್ರ ಜಾಸ್ತಿ ಇದೆ. ಬಟ್ ಇಲ್ಲಿ ಏನ್ ಗೊತ್ತಾ, ಇದಾದ್ಮೇಲೆ ಒಂದು ಇದಾಗ್ತಾರೆ ಅಂದ್ರೆ ಈಗ ಜಾನ್ವಿ ಬಂದ್ಬಿಟ್ಟು ನೋಡಿ ಬಿಗ್ ಬಾಸ್ ಇದನ್ನ ಇಷ್ಟೊಂದು ಹಾಕ್ಬೇಕಾಗಿತ್ತು, ಹಾಗೇನೆ ಅದು ಮೈಕ್ ತೆಗೆದಾಕಿದ್ದು ಹಿಂಗ್ ಮಾತಾಡ್ತಿದ್ದು ಅಂತ ಏನೋ ಹೇಳ್ತಾರೆ, ಓಕೆನಾ.
ಬಟ್ ನೋಡಿ, ಅದು ಸತ್ಯ ಕೂಡ ಇರ್ಬೋದು, ಸುಳ್ಳು ಆಗಿರೂ ಇರ್ಬೋದು, ಗೊತ್ತಿಲ್ಲ. ಆದ್ರೆ ಆ ಮೊದಲು ಮಾಡಿರೋ ತಪ್ಪುಗಳಿಗೆ ಇವಾಗ ಅವ್ರು ನಂಬಕ್ ಕಷ್ಟ ಆಗ್ತದೆ. ಇದಕ್ಕೆ ಹೇಳುವಂಥದ್ದು, ಒಂದ್ಸಲ ನಂಬಿಕೆಗಳನ್ನ ಕಳ್ಕೊಬಾರ್ದು ಅಂತ, ಓಕೆನಾ? ಅಂಡ್ ಇದೆಲ್ಲ ಆಗುತ್ತೆ. ಇದಾದ ಮೇಲೆ ಧ್ರುವಂತು ಮತ್ತೆ ಗಿಲ್ಲಿ ಮಧ್ಯೆ ಒಂದಿಷ್ಟು ಕನ್ವರ್ಸೇಷನ್ ಆಗುತ್ತೆ ಆ ರೂಮಲ್ಲಿ ಇದ್ದಾಗ. ಅಲ್ಲಿ ಇವ್ರು ಇರ್ತಾರೆ, ಯಾರು ಅಶ್ವಿನಿ ಕೂಡ ಇರ್ತಾರೆ, ಓಕೆನಾ? ಇಲ್ಲಿ ಗಿಲ್ಲಿ ಹೇಳುವಂಥದ್ದು ಏನಪ್ಪಾ ಅಂದ್ರೆ, ಒಂದ್ ಕತೆ ನಡೆಯುತ್ತಪ್ಪ ಗೈಸ್. ನಿಮ್ಮ ಪ್ರಕಾರ ಸುದಿ ಯಾರ ಜೊತೆ ಇರೋದ್ರಿಂದ ಆಚೆ ಹೋಗಿದ್ದಾರೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ, ಓಕೆನಾ? ಈಗ ಗಿಲ್ಲಿ ಹೇಳೋದು ಧ್ರುವಂತ್ ಜೊತೆ ಇದ್ರು ಅದಕ್ಕೆ ಹೋಗಿರೋದು ಅಂತ, ಅಲ್ಲಿ ಧ್ರುವಂತ್ ಹೇಳುವಂಥದ್ದು ರಕ್ಷಿತ ಜೊತೆ ಇದ್ರು ಅದಕ್ಕೆ ಹೋಗಿರೋದು ಅಂತ ಹೇಳ್ತಾ ಇದಾರೆ, ಓಕೆನಾ? ಬಟ್ ನನ್ನ ಪ್ರಕಾರ ಧ್ರುವಂತ್ ಜೊತೆ ಇದ್ರು ಹೋಗಿಲ್ಲ, ಇರೋದ್ರಿಂದ ಹೋಗಿಲ್ಲ, ಮತ್ತೆ ರಕ್ಷಿತ ಜೊತೆ ಇರೋದ್ರಿಂದ ಹೋಗಿಲ್ಲ. ಅವರು ವೀಕ್ ಪರ್ಫಾರ್ಮೆನ್ಸ್ ಕೊಟ್ಟರು ಅದಕ್ಕೆ ಹೋಗಿದ್ದಾರೆ, ಅಷ್ಟೇ ವಿಷಯ. ಬಟ್ ಅದನ್ನ ಹಿಂಗಿಂಗೋ ಮಾಡ್ಕೊಂಡು ಹೋಗ್ತಾವ್ರೆ ಇವರು, ಹೋಗ್ಲಿ. ಇದೆಲ್ಲ ಆಗುತ್ತೆ. ಇದಾದ್ಮೇಲೆ ಇಲ್ಲಿ ಅಶ್ವಿನಿ ಗೌಡ ಅವರು ಗಿಲ್ಲಿ ಒಂದು ಮಾತಾಡ್ತಾರೆ, ಇದನ್ನ ಹೇಳ್ಬೇಕು ಅನ್ಸ್ತು ಹೇಳ್ದೆ, ತಗೊಳ್ಳೋದು ಬಿಡೋದು ನಿಮ್ ಇಷ್ಟ ಅನ್ನೋ ರೀತಿ ಮಾತಾಡ್ಬಿಟ್ಟು ಹೋಗ್ತಾರೆ. ಈ ಟೈಮಲ್ಲಿ ಒಂದು ಮಾತು ಹೇಳುವಂತ ವ್ಯಕ್ತಿ, ಇದು ಅಶ್ವಿನಿ ಗೌಡ ಒಂದು ಮಾತು ಹೇಳ್ತಾರೆ, ಏನಂದ್ರೆ ಅಮಾವಾಸ್ಯೆನ ಜೊತೆಲಿ ಇಟ್ಕೊಂಡಿದ್ಯಾ ಹೋಗು ಅಂತ ಹೇಳ್ತಾರೆ. ಇದು ಅರ್ಥ ಯಾವ ತರ ಅರ್ಥ ಮಾಡ್ಕೋತೀರಾ ಗೈಸ್ ಇದನ್ನ? ಇದು ಪಾಸಿಟಿವ್ ಆಗಂತೂ ಖಂಡಿತವಾಗ್ಲೂ ಇಲ್ಲ ಗೈಸ್. ಇಲ್ಲಿರುವಂತ ಮಾತುಕತೆ ನೀವು ಅಬ್ಸರ್ವ್ ಮಾಡಿ, ವಿಷಯ ಇಷ್ಟೇ, ಯಾರ ಜೊತೆ ಇರ್ತಾರೆ ಅವ್ರು ಹೋಗ್ತಾರೆ ಅನ್ನೋ ರೀತಿ ಬರ್ತಾರಂಥದ್ದು, ಓಕೆನಾ? ಇಲ್ಲಿ ಅಮಾವಾಸ್ಯೆ ಅಂತ ಬಂದಾಗ ಅವಳು ದುರದೃಷ್ಟವಂತೆ ಅಂತನೋ, ಅಥವಾ ಅವಳು ನೋಡ್ರೆ ಕೇಡ್ಗಲ ಆಗುತ್ತೆ ಅಂತನೋ, ಅವಳ ಜೊತೆ ಇದ್ರೆ ಕೇಡ್ಗಲ ಅನ್ನೋ ರೀತಿಯನೋ, ಅಥವಾ ಅವಳ ಜೊತೆ ಇರೋದ್ರ ಜೊತೆಗೆ ಆ ಹುಡುಗಿ ಕಲರ್ ಇದೆಯಲ್ಲ, ಸೊ ಅದನ್ನ ಹೋಲಿಸ್ತಿರುವಂತ ರೀತಿಗಳು ಈ ತರ ಎಲ್ಲ ಬರುತ್ತೆ. ಇದು ಆ ಹುಡುಗಿ ಬಗ್ಗೆ ಮಾತಾಡ್ತಾರೆ ಅಂತ ಅಷ್ಟು ಬಿಡಕ್ ಹೋಗ್ಬೇಡಿ. ಆ ಹುಡುಗಿ ಏನು ಅಂತ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಇಲ್ಲಿ ಅಶ್ವಿನಿ ಗೌಡ ಅವರ ಒಂದು ಚೀಪ್ ಮೆಂಟಾಲಿಟಿ ಇದೆಯಲ್ಲ, ಅದನ್ನ ತೋರಿಸ್ತಾ ಇದೆ. ಅವರ ವ್ಯಕ್ತಿತ್ವನ ಕಳ್ಕೊಂಡು ಆಡ್ತಾ ಇದಾರೆ, ನಿಜವಾಗ್ಲೂ ಅಸಹ್ಯ ಅಂತ ಅನ್ಸುತ್ತೆ. ಈ ವ್ಯಕ್ತಿ ಮಾತಲ್ಲಿ ಇಡ್ತಾನೆ ಇಲ್ಲ ಅಂತ ಅನ್ಸುತ್ತೆ. ಅದ್ ಯಾಕೆ ಈ ತರ ಇದಾರೋ ಏನ್ ಕತೆ ನಂಗಂತೂ ಅರ್ಥ ಆಗ್ತಿಲ್ಲ. ಜನ ನೋಡ್ತಾರೆ ಅಥವಾ ಏನ್ ಕತೆ ಅನ್ನೋದು ಐಡಿಯಾ ಇಲ್ಲ ಅಂತ ಅನ್ಸುತ್ತೆ. ಸುಮ್ನೆ ಬಾಯಿಗೆ ಬಂದಾಗ ಸ್ಟೇಟ್ಮೆಂಟ್ ಕೊಡುವಂಥದ್ದು ಏನ್ಸುತ್ತೆ ಗೈಸ್? ಒಟ್ನಲ್ಲಿ ಆ ಹುಡುಗಿ ಬಗ್ಗೆ ಕೆಟ್ಟದಾಗ ಮಾತಾಡಿದ ಲೆಕ್ಕನೇ ಬರುತ್ತೆ ಅಮಾವಾಸ್ಯೆ ಅಂತ ಬಂದಾಗ. ಅದು ಒಳ್ಳೆ ರೀತಿ ಅಂತೂ ಯಾವುದೇ ಕಾರಣಕ್ಕೂ ಬರಲ್ಲ. ಸೊ ಜೊತೆಯಲ್ಲೇ ಒಂದು ಇದು ಅನಿಷ್ಟ ಅನ್ನೋ ರೀತಿ ಕೂಡ ಬರುತ್ತೆ, ಇಟ್ಕೊಂಡಿದ್ದೆ ಬಿಡುಗರು ಅಂತ, ಇಲ್ಲ ಅಂದ್ರೆ ಅವಳು ಆ ತರ ಇದ್ದಾಳೆ ಅನ್ನೋ ರೀತಿ ಕೂಡ ಬರುತ್ತೆ. ಇಲ್ಲೇ ಗೊತ್ತಾಗುತ್ತೆ ಅಶ್ವಿನಿ ಗೌಡ ಒಬ್ಬ ವ್ಯಕ್ತಿನ ಯಾವ ತರ ನೋಡ್ತಾರೆ ಅಂತ. ಇವ್ರುಗಳಿಗೆ ಹೋಲ್ಸ್ಕೊಂಡ್ರೆ ಹೋಲ್ಕೆನೂ ಮಾಡಕ್ ನಂಗೆ ಇಷ್ಟ ಇಲ್ಲ ರಕ್ಷಿತ್ ಅವ್ರನ್ನ ಇವ್ರಿಗೆ, ಯಾಕಂದ್ರೆ ಆ ಹುಡುಗಿ ಅಲ್ಲಿದ್ರೆ ಇವ್ರು ಇಲ್ಲಿದ್ದಾರೆ. ಏನ್ ಹೇಳ್ತೀರಾ ಗೈಸ್ ಇದಕ್ಕೆ? ಅಸಹ್ಯವಾಗಿದೆ ಅವ್ರ ಕ್ಯಾರೆಕ್ಟರ್ ಅಂತ ಅನ್ಸುತ್ತೆ. ಸೀರಿಯಸ್ಲಿ ವರ್ಸ್ಟ್ ಇದು. ಅಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದ್ಮೇಲೆ ದೃಷ್ಟಿ ತಗೊಳ್ಳುವಂತ ಪ್ರೋಗ್ರಾಮ್ ನಡೆಯುತ್ತೆ. ತಕೊಳ್ಳಿ, ಯಾರ್ ಕಾಟ ತಪ್ಪರು, ಗಿಲ್ಲಿ ಕಾಟದ್ದು ಇವ್ರಿಗೆ ತಪ್ಪಲ್ಲ, ಅದು ನಮ್ಗೆಲ್ಲ ಗೊತ್ತಿದೆ. ಗಿಲ್ಲಿ ಅವ್ರ ಕಡೆಯಿಂದ ಒಂದಿಷ್ಟು ಇದೆಲ್ಲ ತಮಾಷೆ ಆಗುತ್ತೆ. ಇದೆಲ್ಲ ಆದ್ಮೇಲೆ ನಮ್ಮ ಗಿಲ್ಲಿ ಅವರು ಇವ್ರಿಗೆ, ಯಾರಿಗೆ, ರಕ್ಷಿತ್ ಅವ್ರಿಗೆ ಒಂದಿಷ್ಟು ಕೆಲಸ ಮಾಡಿ ಅಂತ ಹೇಳ್ತಾರೆ. ಆಕ್ಚುಲಿ ಹುಟ್ಟು ಸೋಂಬೇರಿ ಗುರು ಗಿಲ್ಲಿ ಮಾತ್ರ, ಯಾವಾಗ್ಲೂ ರಘುವಣ್ಣಂಗೆ ಓರ್ಕೊಳ್ಳೋದು ಮಲ್ಕೊಳ್ಳೋದು ಇದೇ ಆಗಿದೆ, ತಮಾಷೆ ತರಲೆ ಮಾಡ್ಕೊಂಡು. ಜೊತೆಗೆ ಕೆಲ್ಸಗಳನ್ನ ಮಾಡಲ್ಲ ಪಾಪ ರಕ್ಷಿತಾ ಅನ್ಸುತ್ತೆ. ನಿನ್ನೆ ಕೆಲ್ಸಗಳು ಒಪ್ಕೋತಾರೆ. ಅದ್ರಲ್ಲಿ ಏನಪ್ಪಾ ಅಂದ್ರೆ ವಂಶದ ಕುಡಿಗೆ ನೀವೇನು ಮಾಡಿದೀರಾ ಅಂತ ಕೂಡ ಕೇಳ್ತಾರೆ ಒಂದ್ ಪಾಯಿಂಟ್. ಅಂದ್ರೆ ನಾವು ವಂಶದ ಕುಡಿ ಅಲ್ವಾ, ನೀನ್ ಮಾಡಮ್ಮ ಅಂದಿದ್ದಕ್ಕೆ ನಾ ಈ ವಂಶದ ಕುಡಿಗೋಸ್ಕರ ಏನ್ ಮಾಡಿದೀನಿ ಅಂದ್ಬಿಟ್ಟು ಪಾಯಿಂಟ್ ಹಾಕ್ತಾರೆ ರಕ್ಷಿತಾ. ಚೆನ್ನಾಗಿತ್ತು. ಅದಾದ್ಮೇಲೆ ಹೋಗಿ ಆಯ್ತು ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ಬರ್ಲಿಟ್ಕೊಂಡು ಹೋಗ್ತಾರೆ. ಆನೆಸ್ಟ್ ಆಗಿ ಹೇಳ್ತೀನಿ, ತುಂಬಾ ಜೆನ್ಯೂನ್ ಆಗಿದ್ದಾರೆ, ಬಾಂಡಿಂಗ್ ಇದೆಲ್ಲ ಕೆಲಸ ಮಾಡ್ಕೊಡ್ತಾ ಇದಾರೆ. ಬರೀ ಗಿಲ್ಲಿಗೆ ಇವ್ರೊಬ್ರು ಮಾಡ್ತಾರೆ ಅನ್ಕೋಬಿಡಿ, ರಘು ಅಣ್ಣ ಕೂಡ ಸಪೋರ್ಟ್ ಮಾಡ್ತಾರೆ ತುಂಬಾ ವಿಷಯದಲ್ಲಿ. ಸ್ಪಂದನ ಮತ್ತೆ ಯಾರು ಕಾವ್ಯ ಮಾತ್ರ, ಗಿಲ್ಲಿ ಮಾತ್ರ ಹುಟ್ಟು ಸೋಂಬೇರಿ ಗುರು. ಸೀರಿಯಸ್ಲಿ ನೆನ್ನೆ ಲೈವ್ ನೋಡಿದವ್ರಿಗೆ ಮಾತ್ರ ಗೊತ್ತಿರುತ್ತೆ, ಎಪಿಸೋಡ್ ತುಂಬಾ ವಿಷಯ ಕಡಿಮೆ ಇದೆ, ಲೈವ್ ನೋಡಿದವ್ರಿಗೆ ಮಾತ್ರ ಗೊತ್ತು ಗಿಲ್ಲಿ ಯಾವ ಲೆವೆಲ್ ಸೋಂಬೇರಿ ಅಂತ. ಯಪ್ಪ, ಹೆವಿ ಬೇರೆ ಬೇರೆ ಪ್ಲಾನ್ ಮಾಡ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಮುಂದೆ ಮಾತಾಡ್ತೀನಿ.
ಇದೆಲ್ಲ ಆದ್ಮೇಲೆ ಮನೆಗೆ ದಿನಸಿ ಕೊಡೋಕ್ಕೋಸ್ಕರ ಒಂದು ಬರುತ್ತೆ. ಅಂಡ್ ಅಲ್ಲಿ ಬಿಗ್ ಬಾಸ್ ಅವ್ರು ಹೇಳಿ ಒಂದು ಇದ್ ಕೊಡ್ತಾರೆ, ಓಕೆನಾ. ಕೆಲಸ ಮಾಡೋ ತಿಮ್ಮ ಅಂದ್ರೆ ಮೈ ಕೈ ನೋವು ಅಮ್ಮ ಅಂತೇನೋ ಅಂತಾರೆ, ಊಟಕ್ಕೆ ಬರೋ ತಿಮ್ಮ ಅಂದ್ರೆ ಓಡಿ ಬಂದೆ ಅಮ್ಮ ಅಂತ ಬರ್ತಾರೆ, ಮೈಗಳ್ಳ ಯಾರು ಅಂತ ಹೇಳ್ಬೇಕಾಗತ್ತೆ, ಓಕೆನಾ. ಸೊ ಎಲ್ಲಾರ್ ಕಡೆಯಿಂದಲೂ ಕೂಡ ಗಿಲ್ಲಿಗೆ ಓಟ್ ಬರುತ್ತೆ, ಅಲ್ಲೇ ಅರ್ಥ ಮಾಡ್ಕೊಳ್ರಿ ಗಿಲ್ಲಿ ಯಾವ ಲೆವೆಲ್ ಸೋಮೇರಿ ಇರ್ಬೋದು ಅಂತ, ಓಕೆನಾ. ನಾನಂತೂ ನಿನ್ನೆ ಎಪಿಸೋಡ್ನ ಈ ಸೀನ್ಗಳಂತೂ ತುಂಬಾ ಎಂಜಾಯ್ ಮಾಡಿದೆ. ಅವ್ರು ಕೊಟ್ಟಂತ ಕಾರಣಗಳು ಆಗ್ಬೋದು, ಎಲ್ಲ ಕೂಡ ಸಖತ್ತಾಗಿತ್ತು ಅಂತಾನೆ ಹೇಳ್ಬೋದು. ತುಂಬಾ ಜನ ಬೇರೆ ತರ ಕೂಡ ಅದನ್ನ ಬೇರೆ ತರ ಹೇಳ್ತಿದ್ದೀರಾ ಗೈಸ್, ಹಂಗೆ ತಗೊಳಕ್ ಹೋಗ್ಬೇಡಿ, ಸೀರಿಯಸ್ ಆಗಿ ಹೇಳ್ತೀನಿ ತಿಳ್ಕೊಳ್ಳಿ. ಈ ಬಿಗ್ ಬಾಸ್ ಮೇಲೆ ಪ್ರತಿಯೊಬ್ರು ಕೂಡ ಕೆಲಸ ಮಾಡ್ಬೇಕು, ಅದರಲ್ಲೂ ಕೂಡ ತುಂಬಾ ಜನ ಕಳ್ಳಾಟ ಆಡೋರು ಇದ್ದಾರೆ ಗಿಲ್ಲಿ ಬಿಟ್ಟು ಕೂಡ, ಓಕೆನಾ. ಅಶ್ವಿನ್ ಅವ್ರಿಗೆ ಜಾಸ್ತಿ ಕೆಲಸ ಮಾಡಲ್ಲ, ಮತ್ತೆ ಇವರು ರಿಷಾ ಅವ್ರು ಕೂಡ ಕೆಲಸ ಮಾಡಲ್ಲ. ಅದನ್ನ ಬಿಟ್ರೆ ಇವರಿದ್ರು ನೋಡಿ ಸುದಿ ಅವರು ಅಷ್ಟೇ. ಬಟ್ ಇವ್ರನ್ನ ಬಿಟ್ಟು ತುಂಬಾ ಜನ ಡೆಡಿಕೇಶನ್ ಇಟ್ಟು ತುಂಬಾ ಚೆನ್ನಾಗಿ ವರ್ಕ್ ಮಾಡೋರು ಇದ್ದಾರೆ, ಕೆಲಸ ಮಾಡೋರು ಇದ್ದಾರೆ, ಓಕೆನಾ. ಅವ್ರ ಕೆಲಸ ಇಲ್ಲ ಅಂದ್ರೂ ಅಲ್ಲ ಅಂದ್ರೂ ಕೂಡ ಕೆಲಸ ಮಾಡೋರು ಇದ್ದಾರೆ. ಅವ್ರ ಬಗ್ಗೆ ಎಷ್ಟೋ ರೆಸ್ಪೆಕ್ಟ್ ಅನ್ನೋದು ಇದ್ದೇ ಇರುತ್ತೆ ಯಾವಾಗಲೂ ಕೂಡ. ಬಟ್ ಗಿಲ್ಲಿ ಮಾತ್ರ ಕೆಲಸ ಮಾಡ್ತಿಲ್ಲ ಅನ್ನೋದು ಸತ್ಯ ಆಗುತ್ತೆ. ಕಾವ್ಯ ಕೊಟ್ಟಂತ ರೀಸನ್ ಆಗ್ಬೋದು. ಆಮೇಲೆ ಯಾವ್ದೋ ಒಂದು ವಿಡಿಯೋ ನೋಡಿದೆ, ಕಾವ್ಯವರು ಊಟದ ಬಗ್ಗೆ ಎಲ್ಲ ಮಾತಾಡ್ಬಾಯ್ತು ಅಂತ, ಅಲ್ಲಿ ಆಕ್ಚುಲಿ ಅದು ಕೂಡ ಇತ್ತು, ಅದಕ್ಕೋಸ್ಕರ ತಗೋತಾರೆ ಅಷ್ಟೇ. ಅದೆಲ್ಲ ತಮಾಷೆಗೆ ಸೀರಿಯಸ್ ತಗೊಳ್ಕೋಬೇಡಿ. ಅಂಡ್ ರಕ್ಷಿತಾ ಆಗ್ಬೋದು, ಅಶ್ವಿನಿ ಆಗ್ಬೋದು, ಅದರಲ್ಲೂ ಕೂಡ ಇವ್ರು ಕೊಡ್ತಾರಲ್ಲ ಯಾರು ಒಂದು ಸ್ಟ್ರಾಟಜಿ ಕೂಡ ಇಟ್ಕೊಬಿಡ್ತಾರೆ. ಏನಪ್ಪಾ ಅಂದ್ರೆ ಕೆಲಸ ಮತ್ತೆ ಮಾಡಿಸ್ತಾರೆ ಅಂದ್ಬಿಟ್ಟು ಅರ್ಧ ಬರ್ಧ ಕೆಲಸ ಮಾಡೋದು, ನೀಟಾಗಿ ಮಾಡ್ತಿರೋ ಸ್ಟ್ರಾಟಜಿ ಅಂತ ಅನ್ಸುತ್ತೆ ಗಿಲ್ಲಿ ಅಂತ ಕೂಡ ಕ್ಲಿಯರ್ ಆಗಿ ಹೇಳ್ತಾರೆ. ಈ ತರ ಎಲ್ಲ ತಲೆ ಓಡಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಕೆಲಸ ಮಾಡೋದ್ರಲ್ಲಿ ಹೆವಿ ಕಳ್ಳಾಟ ಆಡ್ತಿದಾರೆ. ಮತ್ತೆ ಇದಕ್ಕಿಂತ ಹೆಚ್ಚಾಗಿ ನಂಗೆ ಸೂರಜ್ ಅವ್ರದ್ದು ಸಿಕ್ಕಾಪಟ್ಟೆ ನಗು ಬರಸ್ತು. ಅದು ಆಕ್ಚುಲಿ ಹಿಂಗ್ ಮಾಡ್ಬಿಟ್ಟು ಬಂದ್ಬಿಟ್ಟೆ ಅಷ್ಟೇ, ಮುಗಿದ್ ಕೆಲಸ. ಈ ತರ ಕತೆ ಗಿಲ್ಲಿ ಅವ್ರದ್ದು. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗೈಸ್? ಆದ್ರೂ ಕೂಡ ಸಖತ್ ಫನ್ ಆಗಿತ್ತು. ಅಂಡ್ ಗಿಲ್ಲಿ ರಿಯಾಕ್ಷನ್ ನೋಡಕ್ ನನ್ಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇತ್ತು. ಪಾಪ ಅಂತ ಅನ್ಸೋದು ಒಂದ್ ಕಡೆ, ಬಟ್ ಅವ್ರು ತಪ್ಪು ಮಾಡ್ತಿದಾರಪ್ಪ, ಕೆಲಸ ಮಾಡ್ಬೇಕು, ಮನೆಗೆ ಬಂದಾಗ ಎಲ್ಲರೂ ಈಕ್ವಲ್ ಆಗಿರ್ತೀವಿ, ಅವ್ರವ್ರ ಕೆಲಸ ಅವ್ರ ಅಚ್ಚುಕಟ್ಟಾಗಿ ಮಾಡ್ಬೇಕು. ಅಂಡ್ ಅದು ಶಿಸ್ತನ್ನ ಕಲ್ಸುತ್ತೆ ಅಂತ ಅಷ್ಟೇನೆ. ಅಂಡ್ ಇದೆಲ್ಲ ಆಗುತ್ತೆ ಎಲ್ಲಾರ ಕಡೆಯಿಂದ. ಆಮೇಲೆ ಗುಲಾಮ್ ಅನ್ನೋದು ಇದ್ ಕೊಡ್ತಾರೆ, ಅಂದ್ರೆ ಮನೆ ಗುಲಾಮ್ ಆಗಿರ್ಬೇಕು, ಎಲ್ಲರ ಕೆಲಸನೂ ಮಾಡ್ಕೊಡ್ಬೇಕು ಅನ್ನೋದು ಬರುತ್ತೆ, ಓಕೆನಾ. ಅಂಡ್ ಇದ್ ಮಾಡಿದ್ರೇನೆ ದಿನಸಿ ಸಿಗೋದು, ಇದು ಮೇನ್ ಪಾಯಿಂಟ್ ಆಗುತ್ತೆ. ನಾನು ಮುಂದೆ ಮಾತಾಡೋದಕ್ಕೆ ಇದನ್ನ ತಲೆ ಇಟ್ಕೊಳ್ಳಿ, ಓಕೆನಾ. ಅಂಡ್ ಗುಲಾಮ್ ಅಂತ ಕೊಟ್ಟಿದ್ದು ಒಂಥರ ಇಷ್ಟ ಆಗ್ಲಿಲ್ಲ ನನಗೆ ಆಕ್ಚುಲಿ ಗಿಲ್ಲಿಗೆ, ಅದನ್ನ ಹಾಕಿದ್ ಕೂಡ ನಂಗೆ ಇಷ್ಟ ಆಗ್ಲಿಲ್ಲ ಆಕ್ಚುಲಿ ಹೇಳ್ಬೇಕು ಅಂದ್ರೆ. ಬಟ್ ಏನಪ್ಪಾ ಅಂದ್ರೆ ಗಿಲ್ಲಿ ಅವ್ರಿಗೆ ಎಲ್ಲರೂ ಕೂಡ ಬರ್ತಾರೆ. ಅಂಡ್ ಒಂದ್ ಅರ್ಥ ಮಾಡ್ಕೊಡ್ರಿ, ಇಷ್ಟು ದಿನ ಗಿಲ್ಲಿನ ಅವ್ನ್ ಪಾಡ್ಗೆ ಅವ್ನ್ ಬಿಟ್ಟಿರೋ ಜನ ಕೂಡ ಇದಾರೆ ಇದೇ ಸ್ಪರ್ಧಿಗಳು. ತುಂಬಾ ಜನ ಗಿಲ್ಲಿ ಕೆಲಸ ಮಾಡ್ಸಿರೋದು ನೋಡ್ಬಿಟ್ಟು ಅಯ್ಯೋ ಪಾಪ ಅಂತೀರಿ. ಗೈಸ್, ಗಿಲ್ಲಿಗೆ ಸಿಂಪತಿ ಬೇಕಾಗಿಲ್ಲ. ಗಿಲ್ಲಿ ತನ್ನನ್ನು ತಾನು ಆಲ್ರೆಡಿ ಪ್ರೂವ್ ಮಾಡ್ಕೊಂಡಾಗಿದೆ. 90% ಅಥವಾ 95% ಫುಟೇಜ್ ತಗೋತಿದ್ದಾನೆ ಅಂದ್ರೆ ವ್ಯಕ್ತಿ, ನೀವೇ ಅರ್ಥ ಮಾಡ್ಕೊಡ್ರಿ, ಆ ವ್ಯಕ್ತಿ ಹೊರಗಡೆ ಬರ್ತಿರೋ ಸಿಂಪತಿಗಳೆಲ್ಲ ಬೇಕಾಗಿಲ್ಲ, ಓಕೆನಾ. ಯಾಕಂದ್ರೆ ತುಂಬಾ ಕಮೆಂಟ್ ನೋಡ್ತಿದ್ದೆ, ಇದನ್ನ ಒಂದು ಎಡಿಟ್ ಮಾಡ್ಬಿಟ್ಟು ಅವ್ರೇನೋ ಫ್ಯಾನ್ಗಳಂದ್ಬಿಟ್ಟು ಒಂದಿಷ್ಟು ಎಡಿಟ್ ಮಾಡ್ಕೊಂಡು ಹಾಕಿದ್ದಾರೆ, ಓಕೆನಾ. ಅದನ್ನ ಸಿಂಪತಿಗೋಸ್ಕರ ಇದು ಮಾಡ್ತಿದಾರೆ ಹಾಗೆ, ಸೊ ಈ ಸಿಂಪತಿ ಆಟ ಬೇಕಾ, ಇದೆಲ್ಲ ಬರ್ತಾ ಇದೆ. ಬಟ್ ಏನ್ ಗೊತ್ತಾ ನಾನು ಹೇಳೋದು, ಸಿಂಪತಿ ತರ ಎಡಿಟ್ ಮಾಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಗಿಲ್ಲಿಗೆ ಸಿಂಪತಿ ಅವಶ್ಯಕತೆ ಇಲ್ಲ, ತನ್ನ ತಾನು ಪ್ರೂವ್ ಮಾಡ್ಕೊಂಡಾಗಿದೆ ಆಲ್ರೆಡಿ. ಹಾಗಾಗಿ ಅಂಡ್ ಇಲ್ಲಿ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಗಿಲ್ಲಿ ಕೈಯಿಂದ ಎಲ್ಲರೂ ಕೆಲಸ ಮಾಡಿಸ್ಕೊತಿದ್ರು, ಅವ್ರ ಬಗ್ಗೆ ಕೂಡ ಒಂದಿಷ್ಟು ನೆಗೆಟಿವ್ ಆಗ್ತದೆ. ನಾನು ಹೇಳೋದಿಷ್ಟೇ, ಅಲ್ಲಿರುವಂತ ಪ್ರತಿಯೊಬ್ಬ ಸ್ಪರ್ಧಿಗೂ ಕೂಡ ಕೆಲಸ ಮಾಡಿಸ್ಕೊಳ್ಳೋದಕ್ಕೆ ಅಧಿಕಾರ ಇದೆ. ಅಂಡ್ ಅವರು ಕೂಡ ತುಂಬಾ ಕೆಲಸ ಮಾಡಿದಾರೆ. ಕಳ್ಳಾಟ ಆಡಿರುವಂತ ಗಿಲ್ಲಿ ಅವರು ಕೆಲಸ ಮಾಡ್ಲೇಬೇಕು. ಅಂಡ್ ಅದನ್ನ ದಿನಸಿ ಕೂಡ ಬರುತ್ತೆ. ಅಂಡ್ ಗಿಲ್ಲಿ ಅದನ್ನು ಕೂಡ ತಲೆ ಇಟ್ಕೋಬೇಕಾಗುತ್ತೆ. ತುಂಬಾ ಕಡೆ ಕೆಲಸ ಮಾಡ್ಲಿಲ್ಲ, ತುಂಬಾ ಕಡೆ ಕೆಲಸ ಕೂಡ ಮಾಡಿದ್ರು. ಬಟ್ ಆದ್ರೂ ಕೂಡ ಒಂದೇ ಸಲ ಅವಾಗ ಅವಾಗ ಕೆಲಸ ಕೊಟ್ಟಾಗ್ಲೇ ಮಾಡ್ದಂತ ಇರುವಂತ ವ್ಯಕ್ತಿ ಒಂದೇ ಸಲ ಕೆಲಸ ಕೊಟ್ರೆ ಮಾಡ್ತಾರ? ಖಂಡಿತವಾಗ್ಲೂ ಮಾಡಲ್ಲ. ನಿನ್ನೆ ಕೂಡ ಅದೇ ತರ ಆಗ್ತಾ ಇತ್ತು. ತುಂಬಾ ಕೆಲಸಗಳಲ್ಲಿ ಎಲ್ಲರೂ ಪೀಡ್ಸಿ ಪೀಡ್ಸಿ ಕೆಲಸ ಮಾಡಿಸ್ಕೊತಾ ಇದ್ರು. ಅದ್ರಲ್ಲೂ ಕೂಡ ಕಾವ್ಯ ಆಗ್ಬೋದು, ಇವರು ಧನುಷ್ ಆಗ್ಬೋದು, ಆಮೇಲೆ ಅಶ್ವಿನಿ ಆಗ್ಬೋದು, ರಿಷಾ ಆಗ್ಬೋದು, ಎಲ್ಲರನ್ನೂ ನೀವು ನೋಡಿದೀರಾ. ಚೆನ್ನಾಗಿತ್ತು, ಫನ್ ಆಗಿತ್ತು ಅಂತ ಕೂಡ ಹೇಳ್ಬೋದು. ತುಂಬಾ ಎಂಜಾಯ್ ಮಾಡ್ತಾ ಇದ್ರು ಅಂತ ಕೂಡ ಹೇಳ್ಬೋದು.
ಬಟ್ ಏನಪ್ಪಾ ಅಂದ್ರೆ ಗಿಲ್ಲಿನ ಇಷ್ಟಪಡೋರು ಸ್ವಲ್ಪ ಇಷ್ಟ ಆಗ್ತಾ ಇರಲಿಲ್ಲ, ಏನ್ ಗುರು ನಮ್ ಗಿಲ್ಲಿಗೆ ಇಷ್ಟೊಂದು ಕಷ್ಟ ಕೊಡ್ತಾವ್ರ ಅಂತ. ಬಟ್ ಗಿಲ್ಲಿ ತುಂಬಾ ಕಳ್ಳಾಟ ಆಡ್ರು ಅಂತಾನೆ ಹೇಳ್ಬೋದು, ಅದ್ರಲ್ಲೂ ಕೂಡ ತುಂಬಾ ಕ್ಲಿಯರ್ ಆಗಿ ಮಾಡಲ್ಲ. ಇದೆಲ್ಲ ಆಗುತ್ತೆ. ಇದಾದ್ಮೇಲೆ ಕಾವ್ಯವ್ರದಲ್ಲೂ ಒಂದು ವಿಷಯ ಮಾಡ್ತಾರೆ ಗಿಲ್ಲಿ. ಆಕ್ಚುಲಿ ಕೆಲವೊಂದು ವಿಷಯ ಗಿಲ್ಲಿ ಸ್ವಲ್ಪ ಸೀರಿಯಸ್ ಆಗಿ ಮಾಡ್ತಿದ್ದಾರೆ, ಅದು ಸ್ವಲ್ಪ ತಮಾಷೆ ಮಾಡ್ರು ಕೂಡ ಸೀರಿಯಸ್ ಆಗಿ ಅನ್ಸ್ಬಿಡುತ್ತೆ, ಓಕೆನಾ. ಏನಪ್ಪಾ ಅಂದ್ರೆ ನಿನ್ನ ನೋಡಿದ್ರೆ ವಾಮಿಟ್ ಬರುತ್ತೆ ಅಂತ ಹೇಳಿದೆ ಅಂತ ಅನ್ನೋ ರೀತಿ ಮಾತಾಡ್ತಾರೆ. ಆಮೇಲೆ ಸ್ವಲ್ಪ ಹರ್ಟ್ ಆಗುತ್ತೆ. ಹೀಗಾಗಿ ನೀವು ಅಬ್ಸರ್ವ್ ಮಾಡಿದ್ರೆ ಕಾವ್ಯ ಎಲ್ಲನೂ ಅಕ್ಸೆಪ್ಟ್ ಮಾಡ್ತಾರೆ, ಓಕೆನಾ. ಬಟ್ ಆದ್ರೆ ಕೆಲವು ವಿಷಯಗಳನ್ನ ಆ ಟೈಮ್ಗೆ ಎಲ್ಲರ ಮುಂದೆ ಹಂಗ ಅಂದಾಗ ಅಥವಾ ಯಾರು ಇದ್ದಾಗ ಅಂದಾಗ ಸ್ವಲ್ಪ ಬೇರೆ ತರ ಅನ್ಸ್ಬಿಡುತ್ತೆ. ಗಿಲ್ಲಿ ಅದನ್ನ ಸರಿ ಮಾಡ್ಕೋಬೇಕಾಗತ್ತೆ. ನೋಡೋಣ ಏನ್ ಮಾಡ್ತಾರೆ ಹೆಂಗ್ ಕತೆ ಅಂತ. ಅಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದ್ಮೇಲೆ ಸೂರಜ್ ಮತ್ತೆ ರಾಶಿಕಾ ಇವ್ರಿಬ್ರ ಮಧ್ಯೆ ಒಂದು ಕನ್ವರ್ಷನ್ ಆಗ್ತಾ ಇರತ್ತೆ. ಅಲ್ಲಿ ಇನ್ನೊಂದು ವಿಷಯ ಏನಾಗುತ್ತಪ್ಪ ಅಂದ್ರೆ, ಇಲ್ಲಿ ರಾಶಿಕಾ ಅಣ್ಣ ಅಂತ ಕರೀತಾರೆ. ಆಮೇಲೆ ಈ ಅಣ್ಣ ಅನ್ನೋದ್ರ ಬಗ್ಗೆ ತುಂಬಾ ಜನ ಬೇರೆ ಬೇರೆ ನೆಗೆಟಿವ್ ಆಗಿ ಥಾಟ್ಗಳನ್ನ ಇಟ್ಕೊಂಡು ಮಾತಾಡ್ತೀರಾ ಗೈಸ್. ನನ್ನ ಪರ್ಸ್ಪೆಕ್ಟಿವ್ ಹೇಗೆ ಗೊತ್ತಾ, ನೀವು ಒಂದು ಫಿಲಮ್ ನೋಡಿದೀರಾ ರಾಜಾರಾಣಿ ಅಂತ, ಬ್ರದರ್ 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 ಅಂತಾನೆ ಇರ್ತಾಳೆ ಹುಡುಗಿ, ಓಕೆನಾ. ಆದ್ರೆ ರೇಗ್ಸ್ತಿರ್ತಾಳೆ ಅಷ್ಟೇ, ಬಟ್ ಆ ಪ್ರೀತಿ ಅನ್ನೋದು ತುಂಬಾ ತುಂಬಿರುತ್ತೆ, ಓಕೆನಾ. ರಾಶಿಕರ ವಿಷಯದಲ್ಲೂ ಅಷ್ಟೇ, ಸುಮ್ಮನೆ ರೇಗ್ಸ್ಬೇಕು ರೇಗ್ಸೋಣ ಅಂತ ಮಾಡುವಂಥದ್ದು ಅಷ್ಟೇ. ನೀವು ಅದನ್ನೇ ಸೀರಿಯಸ್ ತಗೊಂಡು ಅದನ್ನ ಗಿಲ್ಲಿ ವಿಷಯದಲ್ಲಿ ಆಗ್ಬೋದು, ಕಾವ್ಯ ವಿಷಯದಲ್ಲಿ ಆಗ್ಬೋದು, ರಾಶಿಕರ ವಿಷಯ ಆಗ್ಬೋದು, ಮತ್ತೆ ಸೂರಜ್ ವಿಷಯ ಆಗ್ಬೋದು, ಅದನ್ನ ಯಾವ ತರ ಅಂತೀರ ಅಂದ್ರೆ, ಇಲ್ಲಿ ನೋಡು ಅಣ್ಣ ಅಂತಾರೆ, ಅಲ್ಲೋ ಹಂಗಂತಾರೆ, ಹಿಂಗೆ ಅದನ್ನ ತಮಾಷೆಗೆ ಅಂತಾರೆ. I know, ನಂಗೆ ಅರ್ಥ ಆಗುತ್ತೆ, ಅಣ್ಣ ಅಂದಾಗ ಅದ್ರ ಬೆಲೆ ಬೇರೆ ಇರುತ್ತೆ, ಆ ವರ್ಡ್ಗೆ ಅದ್ರದ್ದಾದ ಒಂದು ಮಹತ್ವ ಇದೆ, ಅದನ್ನ ಎಲ್ಲರಿಗೂ ಹಂಗೆ ಕರಿಬಾರ್ದು, ಕರೆದ್ಬಿಟ್ಟು ಅವ್ರ ಜೊತೆ ಹಂಗೆ ಬಿರ್ಬಾರ್ದು ಅನ್ನೋದೆಲ್ಲ ನಿಮ್ ಥಾಟ್ ಬರುತ್ತೆ, ನಂಗೆ ಅರ್ಥ ಮಾಡ್ಕೋತೀನಿ, ಓಕೆನಾ. ಆದ್ರೆ ಒಂದ್ ವಿಷಯ ಅರ್ಥ ಮಾಡ್ಕೊಡ್ರಿ, ಇಲ್ಲಿ ಆ ತರ ಅಲ್ಲ, ಸುಮ್ಮನೆ ತಮಾಷೆಗೆ ಮಾಡ್ತಿದಾರೆ, ಅದನ್ನ ನೀವು ತುಂಬಾ ಸೀರಿಯಸ್ ತಗೋಬೇಡಿ ಅಷ್ಟೇ ನಾನು ಹೇಳುವಂಥದ್ದು. ಅಂಡ್ ಅದ್ರದ್ದು ಒಂದಿಷ್ಟು ಕನ್ವರ್ಷನ್ ಆಗುತ್ತೆ, ಫನ್ ಆಗಿತ್ತು ಅದು ಕೂಡ. ಇದೆಲ್ಲ ಆದ್ಮೇಲೆ ತಿರ್ಗಾ ಮೂರ್ ಜನ ಈ ಬಿಗ್ ಬಾಸ್ ಮನೆಯ ದೊಡ್ಡ ವ್ಯಕ್ತಿಗಳು, ಧ್ರುವಂತು, ಜಾನ್ವಿ ಮತ್ತೆ ಅಶ್ವಿನಿ ಗೌಡ, ಮೂರ್ ಜನ ಕೂಡ ಮಾತಾಡ್ತಿರ್ತಾರೆ. ಅಂಡ್ ಪ್ರತಿ ಸಲ ಬೇರೆಯವ್ರ ಬಗ್ಗೆ ಮಾತಾಡೋದೇ ಕೆಲಸ ಅನ್ಕೊಬಿಟ್ಟಿದ್ದಾರೆ. ಅಲ್ಲೂ ಕೂಡ ಆ ಕಡೆ ಏನೋ ಮಾತಾಡ್ತಾ ಇದ್ದ ರಕ್ಷಿತಾ ಮತ್ತೆ ಮಾಡೋಣ ಬಗ್ಗೆ ಶುರು ಮಾಡ್ತಾರೆ. ಮಾಳು ಅಣ್ಣಂಗೆ ಬಕೆಟ್ ಹಿಡಿತಿದಾರೆ ಅಂತ ಅನ್ನೋ ಲೆವೆಲ್ಗೆಲ್ಲ ಹೋಗಲ್ಲ ನಾನು, ಅಥವಾ ಉತ್ತರ ಕರ್ನಾಟಕ ಜನಕ್ಕೆ ಬಕೆಟ್ ಹಿಡಿತಿದಾರೆ ಅಂತ. ಬಟ್ ಏನಪ್ಪಾ ಅಂದ್ರೆ ಅಲ್ಲೆಲ್ಲ ಅಷ್ಟೆಲ್ಲ ಮಾತಾಡುವಂತ ವ್ಯಕ್ತಿ ಇಲ್ಲಿ ಒಂದ್ ಹುಡುಗಿ ಇನ್ನೊಂದು ಹುಡುಗಿ ಬಗ್ಗೆ ಎಷ್ಟೆಲ್ಲ ಮಾತಾಡ್ತಾರೆ ಅಂತ ಅನ್ಸಿತ್ತು, ಓಕೆನಾ. ನೀವು ಅಬ್ಸರ್ವ್ ಮಾಡ್ರಿ, ಇಲ್ಲೂ ಕೂಡ ಅದೇ ಕತೆಗಳು. ಇವಾಗ ಅವಳು ಅವನ ಜೊತೆ ಅವ್ರು ಹೋಗ್ತಾರೆ, ಹಾಗೆ ಹೀಗೆ ಅದೇ ಕತೆ, ಅದೇ ರಾಮಾಯಣ. ಇದ್ರ ಬಗ್ಗೆ ಏನಿಸುತ್ತೆ ಗೈಸ್? ಏನಪ್ಪ ಅವ್ರ ಬಗ್ಗೆ ಮಾತಾಡಕ್ಕೆ ಬೇಜಾರಾಗ್ಬಿಡುತ್ತೆ, ಬರೀ ಇದೇ ಕತೆಗಳಾಗ್ತಿದೆ. ಅದನ್ನ ಬಿಟ್ಟು ಬೇರೆ ಏನಾದ್ರು ಪ್ರೂವ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಈ ಸೀಸನ್, ನೋಡುವ. ಅಂಡ್ ಇದೆಲ್ಲ ಆದ್ಮೇಲೆ ಗಿಲ್ಲಿ ಅವ್ರ ಕಡೆಯಿಂದ ಕೂಡ ಒಂದಿಷ್ಟು ತಮಾಷೆ ತರಲೆಗಳಾಗ್ತಾ ಇರತ್ತೆ. ಅದ್ರ ಜೊತೆಗೆ ಧನುಷ್ ಅವ್ರು ಎತ್ಕೊಳ್ಳಿ ಹಂಗೆ ಹಿಂಗೆಲ್ಲ ಮಾತಾಡ್ತಾರೆ. ಆಮೇಲೆ ಧನು ಯಾರು ಮಾಡೋಣ ಕೂಡ ಹೆಗ್ಲ ಮೇಲೆ ಹಾಕೊಳಕ್ ನೋಡ್ತಾ ಇರ್ತಾರೆ, ಹತ್ಕೊಳ್ಳೋಕೆ, ಅದು ಕೂಡ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಇದೆಲ್ಲ ಆಗುತ್ತೆ. ಇದಾದ್ಮೇಲೆ ಒಂದು ವಿಷಯ ಏನಪ್ಪಾ ಅಂದ್ರೆ, ಇದು ಸೂಕ್ಷ್ಮವಾಗಿ ನಾನು ಅಬ್ಸರ್ವ್ ಮಾಡಿದ್ದು, ಕಾಲ್ ಮೇಲೆ ಕಾಲ್ ಹಾಕೊಂಡಿರ್ತಾರೆ ಅಶ್ವಿನಿ ಗೌಡ ಅವರು. ಅಲ್ಲಿ ಕೆಲಸ ಮಾಡ್ಸೋಕೆ ಗುಲಾಮ ಅಂತ ಇವಾಗ ಹಾಕೊಂಡಿರ್ತಾರಲ್ಲ, ಹಾಗಾಗಿ ಕರೆಸ್ತಾರೆ. ಇವಾಗ ಕಾಲ್ ಮೇಲೆ ಕಾಲ್ ಹಾಕೊಳ್ಳೋದೇ ಪ್ರಾಬ್ಲಮ್ ಅನ್ನೋದಾದ್ರೆ ಇಲ್ಲೂ ಕೂಡ ಕಾಲ್ ಮೇಲೆ ಕಾಲ್ ಹಾಕೋಬಾರ್ದಾಗಿತ್ತೆ, ಹಾಕೋಬಾರ್ದು, ಓಕೆನಾ. ಅಂಡ್ ಇಲ್ಲಿ ಸಿಚುವೇಶನ್ ಅನ್ನೋದು ಮ್ಯಾಟರ್ ಆಗುತ್ತೆ. ಬರೀ ಒಂದೇ ಬ್ಲೈಂಡ್ ಆಗಿ ಸಪೋರ್ಟ್ ಮಾಡೋದು ಬೇಡ ಇಲ್ಲಿ. ಯಾಕಂದ್ರೆ ಈಗ ಅಶ್ವಿನಿ ಗೌಡರ ಉದ್ದೇಶ ಖಂಡಿತವಾಗ್ಲೂ ಗಿಲ್ಲಿನ ಕೆಲಸ ಮಾಡಿಸ್ಬೇಕು ಅನ್ಕೊಂಡು ಅಲ್ಲಿ ಬಂದಾಗ ಕಾಲ್ ಹಾಕೊಂಡಿರು ಅಂದ್ರೆ ನೆಗೆಟಿವ್ ಆಗ್ಬೋದಾಗಿತ್ತು. ಬಟ್ ನನ್ಗೆ ಹಂಗ ಅನ್ಸ್ಲಿಲ್ಲ. ಬಟ್ ಆದ್ರೆ ಇನ್ನೊಂದು ಈಗ ಕೆಲವು ಕಮೆಂಟ್ಸ್ಗಳು ಮತ್ತೆ ಕೆಲವು ವಿಡಿಯೋಗಳನ್ನ ನನಗೆ ಶೇರ್ ಮಾಡಿ ನೋಡಿದಾಗ ಓಕೆ, ಬೇರೆ ಇದ್ರಲ್ಲೆಲ್ಲರೂ ಕಾಲದ ಮೇಲೆ ಕಾಲ್ ಹಾಕೊಂಡು ಕೂತಿದಾರ ಗಿಲ್ಲಿರುವಾಗ ಬೇರೆಯವರು ಇದ್ದಾಗ ಅಂತ ನೋಡಿದಾಗ ತುಂಬಾ ಕಡೆ ಅವ್ರು ಕಾಲ್ ಮೇಲೆ ಕಾಲ್ ಹಾಕೊಂಡಿಲ್ಲ, ಮಾಮೂಲಿ ಮಾತಾಡಿದ್ದು ಉಂಟು. ಬಟ್ ಇವ್ರ ಉದ್ದೇಶ ಇರ್ಬೋದು, ಯಾಕಂದ್ರೆ ಜಾನ್ವಿ ಮತ್ತೆ ಅವ್ರಿಬ್ರು ಕೂಡ ಕಾಲ್ ಮೇಲೆ ಕಾಲ್ ಹಾಕೊಂಡಾಗ ಗಿಲ್ಲಿ ಬಂದಾಗ ಕಾಲ್ ಮೇಲೆ ಕಾಲ್ ಹಾಕೊಂಡು ಒಳ್ಳೆ ಯಜಮಾನ್ರ ತರ ಕೆಲಸ ಮಾಡ್ತಾರೆ ಅನ್ನೋದಾದ್ರೆ ಗಿಲ್ಲಿ ಅದನ್ನೆಲ್ಲ ತಲೆಗೆ ಹಾಕೊಳ್ಳಲ್ಲ, ಓಕೆನಾ. ಬಟ್ ಇದು ರಿವೆಂಜ್ ತಗೊಂಡಂಗೂ ಆಗುತ್ತೆ. ಬಟ್ ಇದು ಬಂದಾಗ ನನಗನ್ಸಿದ್ದೇನಂದ್ರೆ ಓಕೆ, ಇಲ್ಲಿ ಇದೊಂದು ತಪ್ಪಾಗಿ ಕಾಣಿಸುತ್ತೆ, ಜನ ಮಾತಾಡಿದ್ರು ಕೂಡ ಅರ್ಥ ಇದೆ ಅಂತ ಅನಿಸ್ತು. ಬಟ್ ನನಗೆ ಉದ್ದೇಶಪೂರ್ವಕವಾಗಿ ಅಶ್ವಿನಿ ಗೌಡ ಮಾಡಿದ್ದಾರೆ ಅಥವಾ ಜಾನ್ವಿ ಮಾಡಿದಾರೆ ಅಂತ ಅನ್ಸಿಲ್ಲ. ಬಟ್ ಅದು ಅನ್ಸಿಲ್ಲ ಅನ್ನೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಅಲ್ಲಿ ಯಾವ ತರ ಸಿಚುವೇಶನ್ ಇತ್ತು ಅದು ಮ್ಯಾಟರ್ ಆಗುತ್ತೆ ನನಗೆ. ಹಾಗಾಗಿ ಬಟ್ ಅಲ್ಲೂ ಕೂಡ ಗಿಲ್ಲಿ ಸ್ವಲ್ಪ ನೀರು ಹಿಂಗ್ ಚೆಲ್ಲೋದು ಅದೆಲ್ಲ ಮಾಡ್ಕೊಂಡು ಫನ್ ಆಗಿ ಮಾಡ್ಕೊಂಡು ಹೋಗ್ತಾರೆ. ಅಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದ್ಮೇಲೆ ಅಣ್ಣಯ್ಯ ಅನ್ನೋ ಒಂದು ಸಾಂಗ್ ಮಾಡ್ತಾರೆ ನಮ್ಮ ಕಾವ್ಯವರು. ಇದು ಬಂದ ತಕ್ಷಣ ಗಿಲ್ಲಿ ಅವ್ರನ್ನ ರಿಯಾಕ್ಷನ್ ಚೇಂಜ್ ಆಗ್ಬಿಡುತ್ತೆ. ಆಕ್ಚುಲಿ ಚೆನ್ನಾಗಿ ಯೂಸ್ ಮಾಡ್ಕೊಂಡ್ರೆ ಆ ಸಿಚುವೇಶನ್ ಅಂತ ಅನ್ಸುತ್ತೆ. ಹೆಂಗಿರು ಕಳ್ಳಾಟ ಆಡ್ಬೇಕಾಗಿತ್ತು, ತಪ್ಸ್ಕೋಬೇಕಾಗಿತ್ತು ಕೆಲಸ ಮಾಡೋದ್ರಿಂದ. ಇದೊಂದು ಸಿಕ್ತು ಪಟ್ ಅಂತ ಒಬ್ರು ಕುತ್ಕೊಬಿಡ್ತಾರೆ, ಅಲ್ಲಾಡಲ್ಲ. ಅದಾದ್ಮೇಲೆ ರಘುವಣ ಬಂದು ಎಳಿತಾರೆ, ಬಾಳ್ತಾರೆ, ಏನಕ್ಕೂ ಅಲ್ಲಾಡಲ್ಲ ವ್ಯಕ್ತಿ. ಅದೆಲ್ಲ ಒಂಥರ ಫನ್ ಆಗಿತ್ತು. ಬಟ್ ಆದ್ರೂ ಕೂಡ ಸೀರಿಯಸ್ನೆಸ್ ತುಂಬಾ ಅವಶ್ಯಕತೆ ಇದೆ. ಅಂಡ್ ಇಲ್ಲಿ ಇನ್ನೊಂದು ವಿಷಯ ನೋಡಿದೆ, ಅಬ್ಸರ್ವ್ ಮಾಡಿದೆ. ಇವಾಗ ಕಾವ್ಯ ಅಣ್ಣ ಅಂತ ಇದಾರೆ ಅಂದ್ಬಿಟ್ಟು ಹೊರಗಡೆ ಜನ ಇವಳೇನ್ ಗುರು ಅಣ್ಣ ಅಂತಾಳೆ ಹಾಗೆ ಹೀಗೆ ಅನ್ನೋದು, ಮತ್ತೆ ಕಾವ್ಯನ ಬಗ್ಗೆ ನೆಗೆಟಿವ್ ಮಾತಾಡೋದೆಲ್ಲ ಮಾಡ್ತಿದ್ದೀರಾ. ಗೈಸ್, ಒಂದು ವಿಷಯ ಅರ್ಥ ಮಾಡ್ಕೊಡ್ರಿ ನೀವೇ, ನಿಮ್ಮನ್ನ ನಾನು ಕೇಳ್ತೀನಿ, ಓಕೆನಾ. ಇವಾಗ ಗಿಲ್ಲಿ ಅಂತ ಅನ್ಕೋಣ, ನಿಮಗೂ ಗೊತ್ತಿದೆ ಗಿಲ್ಲಿ ಯಾವ ತರ ಏನ್ ಕತೆ ಅಂತ. ಕಾವ್ಯರು ಕೂಡ ಕ್ಲಿಯರ್ ಆಗಿ ಹೇಳಿದ್ದಾರೆ ಅವ್ರಿಬ್ರು ಮಧ್ಯೆ ಇರುವಂತದ್ದು ಒಳ್ಳೆ ಬಾಂಡಿಂಗ್. ನೀವು ಅಬ್ಸರ್ವ್ ಮಾಡಿದ್ರೆ ಗಿಲ್ಲಿ ಕಾವ್ಯನ್ ಬಿಟ್ಕೊಡಲ್ಲ, ಕಾವ್ಯ ಗಿಲ್ಲಿನ್ ಬಿಟ್ಕೊಡಲ್ಲ. ಅವ್ರಿಬ್ರು ಬಾಂಡಿಂಗ್ ಏನಿದೆ ಆ ತರ ಇರುವಂತದ್ದು ಅದು, ಓಕೆನಾ. ಅಂಡ್ ತುಂಬಾ ಸ್ಟ್ರಾಂಗ್ ಇದೆ, ಅದು ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗಿದೆ. ಜೊತೆಗೆ ಇವ್ರ ಮಧ್ಯೆ ಇರುವಂತ ಪ್ರೀತಿ ಬಗ್ಗೆ ಬಂದ್ರೆ ಅದು ಅವ್ರಿಬ್ರ ಮಧ್ಯೆ ಪ್ರೀತಿಗಿಂತ ಹೆಚ್ಚಾಗಿ ಫ್ರೆಂಡ್ಶಿಪ್ ಇದೆ. ಆ ಫ್ರೆಂಡ್ಶಿಪ್ ಅಲ್ಲಿ ಪ್ರೀತಿ ಅನ್ನೋದು ಇರುವಂತದ್ದು, ಓಕೆನಾ. ಒಬ್ರ ಮೇಲೆ ಒಬ್ರಿಗೆ ಒಳ್ಳೆ ರೆಸ್ಪೆಕ್ಟ್ ಇದೆ. ಅಂಡ್ ಇಬ್ರು ಕೂಡ ಅವ್ರ ಏನ್ ಮಾಡ್ತಾ ಇದೀವಿ, ಹೇಗಿರ್ಬೇಕು, ಏನ್ ಕತೆ, ಒಬ್ರು ಏನು ಅಂತ ಅರ್ಥ ಮಾಡ್ಕೊಂಡ್ರಿಂದ ಅವ್ರು ಆರಾಮಾಗಿದ್ದಾರೆ, ಓಕೆನಾ. ಬಟ್ ಇಲ್ಲಿ ತುಂಬಾ ಜನ ಹೇಳೋದೇನಪ್ಪಾ ಅಂದ್ರೆ ಅಣ್ಣ ಅಂತ ಕರಿಬಾರ್ದು, ಮತ್ತೆ ಕಾವ್ಯ ಹಿಂಗ್ ಮಾಡ್ತಾರೆ ಹಂಗ್ ಮಾಡ್ತಾರೆ ಅಂತ ಹೇಳ್ತಿದ್ದೀರಲ್ವಾ. ನೀವು ಒಂದ್ ವಿಷಯ ಅರ್ಥ ಮಾಡ್ಕೊಡ್ರಿ, ಇಲ್ಲಿ ಗಿಲ್ಲಿ ನಿಮ್ ನೆನ್ಪಿರ್ಬೋದು, ಚಂದ್ರನ ಒಂದ್ ವಿಷಯ ಬರುತ್ತೆ, ಗಿಲ್ಲಿ ಏನ್ ಹೇಳಿದ್ರು ನೆನ್ಪಿದ್ಯಾ ಅಣ್ಣ, ನಾವ್ ಹೆಂಗಿದೀವಿ ಅಂತ ನಿಂಗೆ ಗೊತ್ತಿಲ್ವಣ್ಣ ಅಂತ ಕೂಡ ಮೆನ್ಷನ್ ಮಾಡ್ತಾರೆ, ಓಕೆನಾ. ಪ್ರೀತಿನ ವಿಷಯ ಬಂದಾಗ ಅಂದ್ರೆ ಅಲ್ಲಿ ಪ್ರೀತಿ ಇಲ್ಲ ಅನ್ನೋದು ಕ್ಲಿಯರ್ ಆಯ್ತು. ಗಿಲ್ಲಿ ಮಾಡ್ತಿರೋದು ಏನಕ್ಕೆ ಅಂದ್ರೆ ತಮಾಷೆ ತರಲೆ ಮಾಡೋದಕ್ಕಷ್ಟೇ, ಒಂದ್ ಎಂಟರ್ಟೈನ್ಮೆಂಟ್ ಕೊಡೋಣ, ಒಂದ್ ಕಂಟೆಂಟ್ ಕೊಡೋಣ ಅಂದ್ಬಿಟ್ಟು ಮಾಡ್ತಿರೋದು ಅಷ್ಟೇ ವಿಷಯ, ಓಕೆನಾ. ಕಾವ್ಯ ಕೂಡ ಅಷ್ಟೇ ಅದನ್ನ ಅಕ್ಸೆಪ್ಟ್ ಮಾಡ್ತಿದ್ದಾರೆ, ಯಾಕೆಂದ್ರೆ ಗಿಲ್ಲಿ ಏನು ಅಂತ ಗೊತ್ತಿರೋದ್ರಿಂದ, ತುಂಬಾ ಶೋಗಳಲ್ಲಿ ಅವ್ರು ಏನ್ ಮಾಡ್ಕೊಂಡ್ ಬಂದಿರೋ ಅಂತ ಗೊತ್ತಿರೋದ್ರಿಂದ, ಜೊತೆಗೆ ಇವರಿಬ್ರು ಫ್ರೆಂಡ್ ಇರೋದ್ರಿಂದ ತುಂಬಾ ವರ್ಷಗಳಿಂದ ಅವರಿಬ್ರು ಮಧ್ಯ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇರೋದ್ರಿಂದ ಅದನ್ನ ಯಾವ್ದು ಕೂಡ ಸೀರಿಯಸ್ ತಗೊಂಡ್ ಹೋಗ್ತಾ ಇಲ್ಲ. ಬಟ್ ಹೊರಗಡೆ ನಾನು ನೋಡ್ತಿರೋ ಪ್ರಕಾರ ನೋಡಿದಾಗ ಅವರಿಬ್ರು ಮಧ್ಯ ಬೇರೆ ಬೇರೆ ಕತೆಗಳನ್ನ ಕಟ್ತಿದ್ದೀರಾ. ಅಂಡ್ ಗಿಲ್ಲಿನ ಇಗ್ನೋರ್ ಮಾಡ್ತಾಳೆ ಹಾಗೆ ಹೀಗೆ ಅನ್ಕೊಂಡು ಬೇರೆ ಬೇರೆ. ನೋಡಿ ಗೈಸ್, ಗಿಲ್ಲಿ ಜೀವನದಲ್ಲಿ ಕಾವ್ಯ ಅಂತ ಫ್ರೆಂಡ್ ದೇವರನ್ನೇ ಸಿಗಕ್ ಸಾಧ್ಯನೇ ಇಲ್ಲ. ನೀವು ಅಬ್ಸರ್ವ್ ಮಾಡಿ, ಅತಿ ಹೆಚ್ಚು ಸಜೆಷನ್ ಕೊಟ್ಟಿರೋದು ಇದೇ ಹುಡುಗಿ. ಅಂಡ್ ನೀವು ಅಬ್ಸರ್ವ್ ಮಾಡಿದ್ರೆ ಹೊರಗಡೆ ವಿಷಯಗಳಲ್ಲಿ ಹಿಂಗ್ ಕಾಣ್ಬೋದು ಹಂಗ್ ಕಾಣ್ಬೋದು ಏನು ಗಿಲ್ಲಿ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಎಲ್ಲಿ ತಪ್ಪಾಗಿದೆ ಅಲ್ಲಿ ತಿದ್ದಿ ಕೂಡ ಬುದ್ಧಿ ಹೇಳಿದ್ದಾರೆ. ಅಂಡ್ ಜೊತೆಗೆ ಯಾರು ಎಲ್ಲರೂ ಅಗೇನೆಸ್ಟ್ ನಿಂತ್ಕೊಂಡ್ರು ಕೂಡ ಗಿಲ್ಲಿ ವಿರುದ್ಧ ತಾವು ಹೋಗಿ ಸ್ಟ್ಯಾಂಡ್ ತಗೊಂಡಿದ್ದಾರೆ. ಇದಕ್ಕಿಂತ ಇನ್ನೇನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ವ್ಯಕ್ತಿಯಿಂದ? ಅಂಡ್ ಅವ್ರಿಬ್ರು ಮಧ್ಯೆ ಇರುವಂತ ಒಂದು ಒಳ್ಳೆ ಬಾಂಡಿಂಗ್ ನ ಹಾಳು ಮಾಡ್ಬೇಡ್ರಿ ಅಷ್ಟೇ ಹೇಳುವಂಥದ್ದು. ಅಂಡ್ ಅವ್ರಿಬ್ರು ಮಧ್ಯೆ ಇರುವಂಥದ್ದು ಫ್ರೆಂಡ್ಶಿಪ್ ಅದು ಯಾವಾಗಲೂ ಇರುತ್ತೆ, ಅಂಡ್ ಕೊನೆವರೆಗೂ ಅವ್ರು ಇರ್ತಾರೆ ಚೆನ್ನಾಗಿ. ಅದನ್ನ ಹಂಗೆ ಹಾಕ್ಬಿಡಿ, ಸುಮ್ಮನೆ ಆ ಕತೆಗಳು ಕಟ್ಟಿ ಅದನ್ನ ಹೊರಗಡೆ ಇನ್ನೊಂಥರ ಎಡಿಟ್ ಮಾಡಿ ಅದನ್ನ ಬೇರೆ ತರ ಪೋರ್ಟ್ರೇಟ್ ಮಾಡಿ ಇಬ್ರು ಇಮೇಜ್ ಕೂಡ ಡ್ಯಾಮೇಜ್ ಮಾಡಬೇಡಿ. ಯಾಕಂದ್ರೆ ಅಲ್ಲಿ ಏನಾದ್ರು ತಪ್ಪಿದ್ರೆ ಏನಾರು ಮಾತಾಡೋಣ, ಅಲ್ಲಿ ಇಬ್ರು ಕೂಡ ಕ್ಲಿಯರ್ ಆಗಿದ್ರೆ ಅವ್ರು ಇಬ್ರು ಕೂಡ ಒಳ್ಳೆ ರೀತಿ ಆಟ ಆಡ್ತಿದ್ದಾರೆ. ಅದನ್ನ ನೀವು ಅರ್ಥ ಮಾಡ್ಕೊಳ್ಳೋದಂಗೆ ಇಲ್ಲಿ ಹೊರಗಡೆ ಏನೇನೋ ಮಾಡ್ಕೊಂಡು ಹೋದ್ರೆ ಅದು ಇನ್ನೇನೋ ಆಗುತ್ತೆ. ಹುಷಾರು ಗೈಸ್, ಅಷ್ಟೇ ಹೇಳುವಂಥದ್ದು. ಅಂಡ್ ಇದೆಲ್ಲ ಆಗುತ್ತೆ. ಇದಾದ್ಮೇಲೆ ಸಿಕ್ಕಾಪಟ್ಟೆ ಕಾಟ ಕೊಟ್ರು ಅಂತ ಅನಿಸ್ತು. ಟೈಮ್ಸ್ ಅನ್ಸುತ್ತೆ ಇದೆಲ್ಲ ನಾವು ಎಂಜಾಯ್ ಮಾಡ್ಬೋದು, ಬಟ್ ಅಲ್ಲಿರುವಂಥ ಸ್ಪರ್ಧಿಗಳ ರಿಯಾಕ್ಷನ್ ನೋಡಿದಾಗ ಅನ್ಸುತ್ತೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತದೆ ಅವ್ರಿಗೆ ಹ್ಯಾಂಡಲ್ ಮಾಡೋದು ಗಿಲ್ಲಿನ ಅಂತ. ಸೊ ಗಿಲ್ಲಿ ಇದನ್ನ ಚೆನ್ನಾಗಿ ಯೂಸ್ ಮಾಡ್ಕೊಂಡ್ರು ಅಂತ ಅನ್ಸುತ್ತೆ. ಬಟ್ ಅಲ್ಲಿ ಇನ್ನೊಂದು ವಿಷಯ ಇರ್ಬೇಕಾಗಿದ್ದೇನೆಂದ್ರೆ ದಿನಸಿ ಅನ್ನುವಂಥದ್ದು. ತುಂಬಾ ಕಡೆ ಕೆಲಸಗಳನ್ನ ಮಾಡ್ದಂತಿರುವಂಥದ್ದೆಲ್ಲ ತಪ್ಪು. ಬಟ್ ತುಂಬಾ ಕೆಲಸ ಕೂಡ ಮಾಡಿದ್ರು, ಅದು ಕೂಡ ನಾವು ನೋಡ್ಬೋದು. ಸಾರಿ ಕೇಳೋಂಬಿಟ್ಟು ಇದೆಲ್ಲ ಮಾಡ್ತಾರೆ. ಇನ್ನು ಗಿಲ್ಲಿನ ಕಾವ್ಯ ರೇಗ್ಸೋದಂತೂ ಬಿಡಲ್ಲ. ಅಣ್ಣಯ್ಯ ಗಿಲ್ಲಿ ಅಣ್ಣಯ್ಯ ಅಂತ ಅಂದ್ಬಿಟ್ಟು ಅನ್ಬಿಟ್ಟು ಅದನ್ನೆಲ್ಲ ಇಟ್ಕೊಂಡು ರೇಗಿಸ್ತಾ ಇರ್ತಾರೆ. ಇದೆಲ್ಲ ಒಂದ್ ರೀತಿ ಚೆನ್ನಾಗಿತ್ತು, ಓಕೆನಾ. ಅಂಡ್ ಇದನ್ನ ತಮಾಷೆಗೆ ತಗೊಳ್ಳಿ, ಸೀರಿಯಸ್ ತಗೊಬಿಡಿ ಯಾರು ಕೂಡ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದ್ಮೇಲೆ ತಿರ್ಗಾ ಬಿಗ್ ಬಾಸ್ ಕರೆದ್ಬಿಟ್ಟು ರೂಲ್ಸ್ ಬ್ರೇಕ್ ಬಗ್ಗೆ ಮಾತಾಡ್ತಾರೆ, ಓಕೆನಾ. ಈ ರೂಲ್ಸ್ ಬಗ್ಗೆ ಜಾಸ್ತಿ ಯಾರು ಬ್ರೇಕ್ ಮಾಡ್ತಾರೆ ಅವ್ರಿಗೆ I am ಸಾರಿ ಅನ್ನೋ ಬೋರ್ಡ್ ಹಾಕ್ಬೇಕಾಗುತ್ತೆ. ಜೊತೆಗೆ ಅವರು ಹೋಗ್ಬಿಟ್ಟು ಎಲ್ಲರ ಹತ್ರ ಸಾರಿ ಕೇಳಬೇಕಾಗುತ್ತೆ, ಓಕೆನಾ. ಅಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆಗಿ ಅಶ್ವಿನಿ ಗೌಡ ಅವ್ರಿಗೆ ಎಲ್ಲರೂ ಆಲ್ಮೋಸ್ಟ್ ಕೊಡ್ತಾರೆ. ಅಶ್ವಿನಿ ಗೌಡ ಅವ್ರು ಕೂಡ ಒಪ್ಕೋತಾರೆ. ಅಂಡ್ ಜೊತೆಗೆ ಅವರಿಂದನೇ ತುಂಬಾ ತಪ್ಪಾಗಿರೋದು ತಿದ್ಕೊಳ್ಳುವಂತ ಪ್ರಯತ್ನ ಆಯ್ತು, ಅದು ಖುಷಿ ಆಯ್ತು. ಜೊತೆಗೆ ನಾನು ನಿನ್ನೆ ಲೈವಲ್ಲಿ ಕೂಡ ನೋಡಿದೆ ಅಂಡ್ ಎಪಿಸೋಡ್ ನೋಡಿದಾಗ್ಲೂ ಕೂಡ ನಂಗೆ ಏನಂದ್ರೆ ಅಶ್ವಿನಿ ಗೌಡ ಈ ಕೆಲವೊಂದು ವಿಷಯಗಳಲ್ಲಿ ಬದಲಾಗ್ತಿರೋ ರೀತಿ ನೋಡೋದು ಖುಷಿ ಆಗುತ್ತೆ. ಎಲ್ಲಾ ವಿಷಯದಲ್ಲಿ ಬದಲಾಗದಂತಿದ್ರು ಕೂಡ ಈ ಸಣ್ಣ ಪುಟ್ಟ ವಿಷಯಗಳಲ್ಲಿ ನಿನ್ನೆ ಕೂಡ ಎಲ್ಲರ ಹತ್ರ ಹೋಗಿ ಸಾರಿ ಕೇಳಿದಂತ ರೀತಿ ಇತ್ತಲ್ಲ, ತುಂಬಾ ನಂಗೆ ಇಷ್ಟ ಆಯ್ತು. ಬಟ್ ಗಿಲ್ಲಿ ವಿಷಯ ಅಂತ ಬರುತ್ತೆ, ಅಲ್ಲಿ ಒಂದಿಷ್ಟು ಚೇಂಜಸ್ಗಳಾಗುತ್ತೆ. ಆ ಚೇಂಜಸ್ ಬಗ್ಗೆ ಇವಾಗ ಡೀಟೇಲ್ ಮಾತಾಡೋಣ. ಇವಾಗ ಏನ್ ಗೊತ್ತಾ ಗೈಸ್, ಇವಾಗ ತುಂಬಾ ಜನ ಅಲ್ಲೊಂದು ಆಯ್ತು ನಾನು ಇನ್ಸಿಡೆಂಟ್ ಎಕ್ಸ್ಪ್ಲೇನ್ ಮಾಡಿದ್ನಲ್ಲ, ಅದನ್ನ ಇಟ್ಕೊಂಡು ಗಿಲ್ಲಿ ಇದಕ್ಕೆ ರಿವೆಂಜ್ ತಗೊಂಡು ಅಂತ ಹೇಳ್ತಿದ್ದೀರಾ, ಇರಬಹುದೇನೋ ಗೊತ್ತಿಲ್ಲ. ಆದ್ರೆ ಇಲ್ಲಿ ಒಂದು ಸಿಚುವೇಶನ್ ಇದೆ. ಇಲ್ಲಿ ಇವಾಗ ಒಂದು ಏನ್ ಸಿಚುವೇಶನ್ ಕ್ರಿಯೇಟ್ ಆಯ್ತು ನೀವು ಅಬ್ಸರ್ವ್ ಮಾಡಿದ್ರೆ ಗಿಲ್ಲಿ ಕಾಲ್ ಮೇಲೆ ಕಾಲ್ ಹಾಕೊಂಡು ಹಿಂಗ್ ತಿರ್ಸ್ಕೊಂಡು ಅದನ್ನ ಕಾಲಲ್ಲಿ ಅಲ್ಲಾಡ್ಸ್ಕೊಂಡು ನಿಮ್ ಬಾ ನನ್ನ ಹತ್ರ ಸಾರಿ ಕೇಳ್ಬೇಕು ಅನ್ನೋ ರೀತಿ ಮಾಡಿದಾಗ ಅಲ್ಲಿ ಅಶ್ವಿನಿ ಗೌಡರ ಕಡೆಯಿಂದ ರಿಯಾಕ್ಷನ್ ಬರೋದೇನಿದೆ ಅದು ಕೂಡ ರೈಟ್ ಅಂತ ಅನ್ಸುತ್ತೆ. ಅದೇ ನೀವುಗಳು ಹೇಳ್ತಿದಿರಲ್ಲ ಆ ತರ, ಸೊ ಆ ತರ ನೋಡಿದಾಗ ಓಕೆ ಬಿಡು ಗಿಲ್ಲಿ ರಿವೆಂಜ್ ತಗೊಂಡ ಅಂತ ಕೂಡ ಅನ್ಸುತ್ತೆ. ಬಟ್ ನನ್ನ ಪ್ರಕಾರ ಏನಪ್ಪಾ ಅಂದ್ರೆ ಈ ತರ ಸಿಚುವೇಶನ್ಗಳಲ್ಲಿ ರಿವೆಂಜ್ ತಗೊಳಕ್ ಹೋಗ್ಬಾರ್ದು. ಯಾಕಂದ್ರೆ ಅವ್ರು ಮಾಡ್ದಂಗೆ ನಾವು ಮಾಡಿದ್ರೆ ಅವ್ರಿಗೂ ನಮಗೂ ವ್ಯತ್ಯಾಸ ಇರೋದಿಲ್ಲ. ರಿವೆಂಜ್ ತಗೋಬೇಕು ಅದೆಲ್ಲ ಕೂಡ ಓಕೆ, ಬಟ್ ಏನಪ್ಪಾ ಅಂದ್ರೆ ಅವ್ರು ಆಡಿದಂತ ರೀತಿನೇ ಅವ್ರು ಮಾಡಿದ ರೀತಿನೇ ನಾವು ಮಾಡಿದ್ರೆ ಅವ್ರಿಗೂ ನಮಗೂ ವ್ಯತ್ಯಾಸ ಇರುತ್ತೆ ಗೈಸ್, ಖಂಡಿತವಾಗ್ಲೂ ಇರಲ್ಲ. ಇದು ನನ್ನ ಪರ್ಸ್ಪೆಕ್ಟಿವ್, ನನ್ನ ಪಾಯಿಂಟ್ ಇದು. ಯಾಕಂದ್ರೆ ನಾನು ಯಾವಾಗಲೂ ಯೋಚನೆ ಮಾಡೋದು ಹೇಗಂದ್ರೆ, ಯಾರೋ ಒಬ್ಬ ವ್ಯಕ್ತಿ ಏನೋ ಒಂದು ಕೆಟ್ಟ ಕೆಲಸ ಮಾಡ್ತಾನೆ, ಏನೋ ತಪ್ಪು ಮಾಡ್ತಾನೆ ಅಂದ್ಬಿಟ್ಟು, ಅಥವಾ ಅವ್ನು ನಮ್ಮ ವಿಷಯದಲ್ಲಿ ಏನೋ ತಪ್ಪು ಮಾಡ್ದ ಅಂದ್ಬಿಟ್ಟು ನಾವು ಅವ್ರಂಗೆ ಯೋಚನೆ ಮಾಡಿ ನಾವು ಆ ತಪ್ಪನ್ನ ಮಾಡಿದ್ರೆ ಅದು ತಪ್ಪಾಗಿ ಕಾಣಿಸುತ್ತೆ ಅಲ್ವಾ. ಸೊ ಅದು ಯಾವತ್ತೂ ಸರಿಯಾಗಲ್ಲ. ಇವಾಗ ನಾವು ಅನ್ಬೋದು ಸಾಕಾದ ರಿವೆಂಜ್ ತಿರ್ಸ್ಕೊಂಡ ಹಂಗೆ ಹಿಂಗೆ ಅಂತ ಅನ್ನೋದ್ರಲ್ಲಿ ಅರ್ಥ ಇದೆ, ಅದು ಬೇರೆ ಪರ್ಸ್ಪೆಕ್ಟಿವ್. ಬಟ್ ನಾವ್ ಇನ್ನೊಂದು ಪರ್ಸ್ಪೆಕ್ಟಿವ್ ಅಂತ ಯೋಚನೆ ಮಾಡಿದಾಗ ಇಲ್ಲಿ ಅಶ್ವಿನಿ ಗೌಡರನ್ನ ಟ್ರಿಗರ್ ಮಾಡೋದು ಕೂಡ ತಪ್ಪಾಗುತ್ತೆ. ಮತ್ತೆ ಈ ಸಂದರ್ಭ ಅಲ್ಲಿ ಬೇರೆಯವ್ರ ಜೊತೆ ಎಲ್ಲ ಸಾರಿ ಕೇಳ್ಕೊ ಬಂದಾಗ ಯಾವುದೇ ರೀತಿ ರಿಯಾಕ್ಷನ್ ಕೊಡದಂತೆ ಆರಾಮಾಗಿ ಸಾರಿ ಕೇಳ್ಕೊ ಬಂದಂತ ವ್ಯಕ್ತಿ ಇಲ್ಲಿ ಬಂದಾಗ ರಿಯಾಕ್ಟ್ ಮಾಡ್ತಿದಾರೆ ಅಂದ್ರೆ ಗಿಲ್ಲಿದು ಕೂಡ ತಪ್ಪಿರುತ್ತೆ ಅನ್ನೋದು ಕೂಡ ನಾವು ಅಕ್ಸೆಪ್ಟ್ ಮಾಡ್ಬೇಕಾಗತ್ತೆ. ಅಂಡ್ ಗಿಲ್ಲಿ ಈ ಸಂದರ್ಭದಲ್ಲಿ ತಮಾಷೆ ಮಾಡಿದ್ರು ಕೂಡ ಸೀರಿಯಸ್ ಆಗಿ ಕಾಣಿಸುತ್ತೆ. ಗಿಲ್ಲಿ ಹೇಳೋದೇನಪ್ಪ ಅಂದ್ರೆ ಅವ್ರ ಹತ್ರ ಬಂದ ನನ್ ಕಾಲಿಡಿಸ್ತಿದೆ ಅನ್ನೋ ರೀತಿ ಮಾತಾಡ್ತಾರೆ. ಅದು ಆಗಿದ್ರೆ ನೋಡ್ಬೋದಾಗಿತ್ತು, ಬಟ್ ಅದಾಗಿಲ್ಲ ಅಂದಾಗ ನಾವು ಮಾತಾಡಕ್ಕೂ ಆಗಲ್ಲ. ಬಟ್ ಏನಪ್ಪಾ ಅಂದ್ರೆ ಅಶ್ವಿನಿ ಗೌಡ ಅವರು ಸಾರಿ ಕೇಳಕ್ ಬಂದ್ರು, ಬಟ್ ಈ ಸಿಚುವೇಶನ್ ಎಲ್ಲ ನೋಡಿದಾಗ ನಾವು ಅವ್ರ ರೀತಿ ಮಾತಾಡಿದ್ರೆ ತಪ್ಪಾಗುತ್ತೆ. ಈಗ ನನ್ಗೆ ಅದೇ ಜಾಗದಲ್ಲಿ ಗಿಲ್ಲಿದ್ದು, ಗಿಲ್ಲಿ ಜಾಗದಲ್ಲಿ ಅವರಿದ್ದಾಗ ನನಗೆ ಅಶ್ವಿನಿ ಗೌಡ ತಪ್ಪು ಮಾಡಿರೋದು ನಿಜ ತಪ್ಪು ಅಂತ ಅನ್ಸಿತ್ತು. ಅದು ಸೇಮ್ ಇಲ್ಲೂ ಕೂಡ ಅಷ್ಟೇ, ಗಿಲ್ಲಿ ಅವ್ರದ್ದು ನನ್ಗೆ ಅನ್ಸಿದ್ದೇನಂದ್ರೆ ಇಲ್ಲಿ ತಪ್ಪು ಮಾಡ್ರು ಅಂತ ಅನಿಸ್ತು. ಈ ತಪ್ಪುಗಳನ್ನ ಪದೇ ಪದೇ ಮಾಡೋದು ಸರಿ ಇಲ್ಲ.
ರಿವೆಂಜು ಅದು ಇದು ತೀರ್ಸ್ಕೊಳ್ಳುವಂಥದ್ದು ಏನಿದೆ ಅದು ಅವ್ರ ಲೆವೆಲ್ ನಾವು ಇಳಿದ್ವಿ ಅಂತ ತೋರಿಸ್ಬಿಡುತ್ತೆ. ಸೊ ಒಬ್ಬರನ್ನ ತಪ್ಪು ಅಂತೀವಿ ಅಂದ್ರೆ ಇನ್ನೊಬ್ಬರನ್ನ ಕೂಡ ನಾವು ಹಾಗೆ ನೋಡ್ಬೇಕಾಗತ್ತೆ. ಸೊ ಹಾಗಾಗಿ ನನ್ನ ಪ್ರಕಾರ ಇಲ್ಲಿ ಗಿಲ್ಲಿ ಆ ಥರ ಮಾಡಿದ್ದು ತಪ್ಪಿತ್ತು. ನಿಮ್ಮ ಪ್ರಕಾರ ಏನು ಏನ್ ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಅಥವಾ ಇದು ರಿವೆಂಜ್ ತಗೊಂಡು ಸಖತ್ತಾಗಿತ್ತು ಅಂತ ಹೇಳ್ತಿರೋ, ಅಥವಾ ಇಲ್ಲ ಅವ್ರು ಮಾಡಿದಂಗೆ ನಾವು ಮಾಡೋದು ತಪ್ಪಿದೆ ಬ್ರೋ ಅಂತ ಒಪ್ಕೋತಿರೋ, ನಿಮಗೆ ಬಿಟ್ಟಿದ್ದು. ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಅಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಒಂದಿಷ್ಟು ಡಿಸ್ಕಷನ್ ಆಗ್ತಿರುತ್ತೆ. ಆಮೇಲೆ ಎಲ್ಲರೂ ಕೂಡ ಬೇಜಾರ್ ಮಾಡ್ಕೋತಾರೆ. ಸೂರಜ್ ಆಗ್ಬೋದು, ಅಭಿ ಆಗ್ಬೋದು, ಧನುಷ್ ಆಗ್ಬೋದು, ಕೆಲಸ ಮಾಡ್ಬೇಕಾಗುತ್ತೆ, ಕೆಲಸ ಮಾಡ್ತಿಲ್ಲ ಅಂದ್ಬಿಟ್ಟು. ಅಂಡ್ ಗಿಲ್ಲಿ ನೋಡ್ರೆ ಕಾವು ಕಾವು ಅನ್ಕೊಂಡಿರ್ತಾರೆ. ಸೊ ಅದು ಕೂಡ ಸ್ವಲ್ಪ ಟ್ರಿಗರ್ ಆಗ್ತಿರುತ್ತೆ. ಗಿಲ್ಲಿ ನನ್ನ ಪ್ರಕಾರ ಕಾವ್ಯವ್ರನ್ನ ಜಾಸ್ತಿ ಹೇಳಿ ಇದನ್ನ ಮಾಡ್ಕೊಳ್ಳೋದನ್ನ ಅಥವಾ ಟ್ರಿಗರ್ ಇದನ್ನು ಒಂದು ಸಿಚುವೇಶನ್ ಹೇಳ್ಕೊಬರೋದನ್ನ ಬಿಡ್ಬೇಕಾಗತ್ತೆ. ಯಾಕಂದ್ರೆ ನೋಡಿ ಇವಾಗ ಹಿಂಗ್ ಮಾಡೋದ್ರಿಂದ ಎಲ್ಲರ ಕಣ್ಣು ಕಾವ್ಯ ಮೇಲೆ ಹೋಗುತ್ತೆ, ಕಾವ್ಯ ಟಾರ್ಗೆಟ್ ಆಗ್ತಾರೆ. ಸೊ ಗಿಲ್ಲಿನ ಅದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ನೋಡೋಣ ಏನ್ ಮಾಡ್ತಾರೆ ಹೆಂಗ್ ಕತೆ ಅಂತ. ಬಟ್ ಆದ್ರೂ ಕೂಡ ಏನಪ್ಪಾ ಅಂದ್ರೆ ಹಂಗ ಹಿಂಗ ಒಪ್ಸಿ ಕೆಲಸ ಮಾಡ್ಸೋಕ್ ಕಳಿಸ್ತಾರೆ. ಇದಾದ್ಮೇಲೆ ಸಾರಿ ಕೇಳೋದಕ್ಕೆ ಜಾನ್ವಿ ಮತ್ತೆ ಇವರಿಬ್ರು ಕೂಡ ಬರ್ತಾರೆ. ಯಾರು ಕ್ಯಾಮ್ರಾ ಮುಂದೆ ಅಶ್ವಿನಿ ಕೂಡ ಬಂದು ಸಾರಿ ಕೂಡ ಕೇಳ್ತಾರೆ ಬಿಗ್ ಬಾಸ್ಗೆ. ಇದೆಲ್ಲ ಆಗತ್ತೆ. ಇದಾದ್ಮೇಲೆ ಬಿಗ್ ಬಾಸ್ ಅವರು ದಿನಸಿ ಇಡ್ತಾರೆ. ಸೊ ದಿನಸಿ ಎಲ್ಲ ಇಟ್ಮೇಲೆ ಅಷ್ಟೊಂದಿರುತ್ತೆ, 8 ಇದೇನೋ ಇದಿರುತ್ತೆ, ಓಕೆನಾ. ಅದ್ರಲ್ಲಿ ಸಿಗೋದ್ 3, 5 ತಿರುಗಿ ರಿಟರ್ನ್ ಕಳಿಸ್ಬೇಕಾಗತ್ತೆ. ಇದಕ್ಕೆ ಮೇನ್ ಕಾರಣ ಏನಪ್ಪಾ ಅಂದ್ರೆ ಅಶ್ವಿನಿ ಗೌಡರಲ್ಲ, ಗಿಲ್ಲಿಯವ್ರು ಆಗ್ತಾರೆ. ಏನಕ್ಕಪ್ಪ ಅಂದ್ರೆ ಅವರು ಅಂದ್ರೆ ಏನಂತಾರೆ, ಅಸಮಾಧಾನ ಬರೋ ರೀತಿ ಕೆಲಸ ಮಾಡಬಾರ್ದಾಗಿತ್ತು. ಅಲ್ಲಿರುವಂಥ ಸ್ಪರ್ಧೆಗಳಿಗೆ ತುಂಬಾ ಜನ ಬೇಜಾರು ಕೂಡ ಮಾಡ್ಕೊಂಡ್ರು. ಅಂಡ್ ಅವ್ರು ಹೇಳಿದ ಕೆಲಸ ಮಾಡ್ಬೇಕಾಗಿತ್ತು ಗಿಲ್ಲಿ. ನಾನು ಅದನ್ನೇ ಹೇಳುವಂಥದ್ದು, ಮೇನು ಗಿಲ್ಲಿ ಕೂಡ ಮೇನ್ ಫೋಕಸ್ ಮಾಡ್ಬೇಕಾಗಿದ್ದು ಏನಂದ್ರೆ ಬರೀ ಎಂಟರ್ಟೈನ್ಮೆಂಟ್ ನಾನು ಚೆನ್ನಾಗಿ ಏನು ಜನ ಕಂಟೆಂಟ್ ಕೊಡ್ಬೇಕು ಅನ್ನೋದ್ರ ಜೊತೆಗೆ ಇಲ್ಲಿ ನನಗೆ ಹೊಟ್ಟೆ ತುಂಬ ತಿನ್ನಕ್ಕೂ ಕೂಡ ನನಗೆ ದಿನಸಿ ಬೇಕು, ಸೊ ಮನೆಯವ್ರಿಗೂ ಕೂಡ ಬೇಕು. ಸೊ ಇಷ್ಟೆಲ್ಲ ಸಿಕ್ಕರೆ ಇನ್ನೂ ನನ್ನ ಬಗ್ಗೆ ಒಂದು ಒಳ್ಳೆ ಪಾಸಿಟಿವ್ ಬರುತ್ತೆ ಅನ್ನೋದು ಕೂಡ ಥಿಂಕ್ ಮಾಡ್ಬೇಕಾಗಿತ್ತು ಅಂತ ಅನ್ಸುತ್ತೆ. ಅಂಡ್ ಅಲ್ಲಿ ಗಿಲ್ಲಿ ರಿಯಾಕ್ಷನ್ ನೋಡಿದ್ರೆ ಅವ್ರು ಹುಟ್ಟು ಸೋಮಾರಿ ಅಂತ ಗೊತ್ತಾಗ್ತದೆ. ಆ ಸೋಮಾರಿತನದಿಂದ 5 ಆಚೆ ಹೋಗುತ್ತೆ, ತಿರ್ಗಾ 3 ಮಾತ್ರ ಉಳ್ಕೊಂಡಿದೆ. ಸೊ ಈಗ ನೆಕ್ಸ್ಟ್ ನಾಮಿನೇಟ್ ಮಾಡೋದಕ್ಕೆ ಇವರೇ ಒಂದು ರೀಸನ್ ಕೊಟ್ಟಂಗೆ ಆಯ್ತು ಅಂತ ಅನಿಸ್ತು ನನಗೆ. ಬಟ್ ಅದನ್ನೇನು ತುಂಬಾ ದೊಡ್ಡದಾಗೇನು ಮಾಡ್ಲಿಲ್ಲ ಯಾರು ಕೂಡ, ಇರ್ಲಿ. ಬಟ್ ಏನಪ್ಪ ಅಂದ್ರೆ ಒಂದು ಅನ್ಸಿದ್ದು ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ರು, ಪರವಾಗಿಲ್ಲ ಇಷ್ಟು ದಿನಕ್ಕೆ ಹೋಲ್ಸ್ಕೊಂಡ್ರೆ. ಮುಂದೆ ಇದೇ ತರ ಕೆಲಸ ಮಾಡ್ಕೊಂಡು ಹೋಗ್ಲಿ, ಒಳ್ಳೇದಾಗ್ಲಿ. ಸೊ ಇದಿಷ್ಟು ನಿನ್ನೆ ಎಪಿಸೋಡ್ ಇದ್ದಂಥ ವಿಷಯಗಳು. ಯಾವ್ದಾದ್ರು ಮಿಸ್ ಆಗಿದ್ರೆ ಕ್ಷಮೆ ಇರಲಿ, ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದೆ ಅಂತ ಅನ್ಸುತ್ತೆ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.